ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಹಾವೇರಿಯಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ವೃತ್ತಿಯಲ್ಲಿದ್ದು ಪ್ರವೃತ್ತಿಯಲ್ಲಿ ಸೃಜನಶೀಲ ಚಿತ್ರಕಲಾವಿದರಾಗಿರುವ ಕರಿಯಪ್ಪ ಹಂಚಿನಮನಿಯವರ ಮನೆಯನ್ನು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗ್ಯಾಲರಿಗಳಲ್ಲಿ ತಮ್ಮ ಚಿತ್ರಗಳನ್ನು ಪ್ರದರ್ಶಿಸಿರುವ ಅವರು ಕಲಾಪ್ರೇಮದಿಂದ ಹಾವೇರಿಯಲ್ಲಿ ಕಟ್ಟಿರುವ ಈ ಕಲಾತ್ಮಕ ಮನೆಯನ್ನು ಮನೆ ಎನ್ನುವುದಕ್ಕಿಂತ Art Gallery ಎನ್ನುವುದೇ ಸೂಕ್ತ. Wide angle ಸಾದರಪಡಿಸುತ್ತಿರುವ ಈ ವಿನೂತನ ಮನೆಯ ಹೋಮ್ ಟೂರಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಮುಂದುವರಿಯುವ ಮುನ್ನ ದಯವಿಟ್ಟು ವೈಡ್ ಆಂಗಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ನಮ್ಮ ಜೊತೆ ಕರಿಯಪ್ಪ ಹಂಚಿನಮನಿಯವರಿದ್ದಾರೆ. ಹಂಚಿನಮನಿಯವರಿಗೆ ನಮಸ್ಕಾರ ಮತ್ತು ಸ್ವಾಗತ.
ಸರ್ ನಮಸ್ಕಾರ ಸರ್. ತಾವು ಅಷ್ಟು ತುಂಬ ದೂರದಿಂದ ಮೈಸೂರಿಂದ ನಮ್ಮನೆ ಹುಡ್ಕೊಂಡು ಬಂದಿರೋದು ತುಂಬ ಸಂತೋಷ ತಂತಕ್ಕಂಥ ವಿಷಯ.
ನಿಜವಾಗ್ಲೂ ನಮಗೂ ಕೂಡ ಬಹಳ ಸಂತೋಷ ಇದೆ.
Thank you sir, thank you.
ಮತ್ತು ಮನೆಯನ್ನ ಒಳಗಡೆ ಒಂದ್ಸಲ ಹೋಗಿ ನೋಡಿ ಬಂದ್ರೆ ಇದು ಮನೆನ ಇಲ್ಲ ಕಲಾಶಾಲೆನ ಅನ್ನೋ ಒಂದು ಸಂಶಯ ಬರುವಂತಿದೆ.
ಹ್ಞೂ ಸರ್.
ಸೊ ಗೇಟ್ನಲ್ಲೇ ಒಂದು ಚಕ್ಕಡಿಯ ಚಕ್ರ ಇದೆ.
ಹಾಂ ಹೌದು ಸರ್.
ಸೊ <laughs> ಬಹಳ ಒಳ್ಳೆ ವೈಬ್ ಕೊಡ್ತಾ ಇದೆ ಸರ್.
ಅದು ಅಂದರೆ ಈ ಚಕ್ಕಡಿ ನನಗೆ ತುಂಬ ಪ್ರೀತಿ ವಿಷಯ. ಯಾಕಂತ ಹೇಳಿದ್ರೆ ನಾನು ಗ್ರಾಮೀಣ ಪ್ರದೇಶದಿಂದ ಬೆಳೆದು ಬಂದವನಲ್ಲ. ಈ ಚಕ್ಕಡಿಯಲ್ಲೇ ನಾನು ವ್ಯವಸಾಯನ ಮಾಡಿರ್ತಕ್ಕಂಥದ್ದು.
ಓಹೋ.
ಈ ಎತ್ತು ಕಟ್ಕೊಂಡು ಇದರಿಂದ ಎಲ್ಲ ಹೊಲದಲ್ಲಿ ಬೆಳತಕ್ಕಂಥ ಎಲ್ಲ ಪೀಕ್ಗಳನ್ನು ಹೇರ್ಕೊಂಬರೋದು, ಕಣಕ್ಕೆ ಕೆಡவோದು, ಒಕ್ಕಲ್ತನ ಮಾಡೋದು, ಈ ಎಲ್ಲ ಕೆಲಸಗಳು ನಾನು ಈ ಚಕ್ರಗಳು ಬಳಸಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಸಹ ಏನಾಗಿದೀವಿ ಅಂತ ಹೇಳಿದ್ರೆ, ಈ ಕಾಲಮಾನ ತಕ್ಕಂಗೆ ಈ ಟ್ಯಾಕ್ಟ್ರಿಗಳು ಬಂದವು ಮನೆಯಲ್ಲಿ. ಟ್ಯಾಕ್ಟ್ರಿ ಬಂದ ನಂತರ ಚಕ್ರಿಗಳು ಮೂಲೆ ಸೇರಿದ್ವು. ನಾನು ಈ ಮನೆ ಕಟ್ಟಬೇಕು ಅಂತ ಬಂದಾಗ ಅವಕ್ಕೊಂದು ಏನೋ ಜಾಗ ಕೊಡಬೇಕು ಅಂತ ಆಲೋಚನೆ ಮಾಡಿದಾಗ ಒಂದು ಎರಡು ಕಡೆ ನನ್ನ ಮನೆಯಲ್ಲಿ ಇವನ್ನ ನಾನು ಉಳಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನನ್ನ ಹಳೆ ನಾನು ಅನುಭವಿಸಿರ್ತಕ್ಕಂಥ ಚಕ್ಡಿ ಗಾಲಿಗಳನ್ನು ನಾನು ಅವನ್ನ ಇಷ್ಟೇನೋ ಸಾಂಪ್ರದಾಯಿಕವಾಗಿ ಡೆಕೋರೇಟ್ ಮಾಡಿ ನನ್ನ ಮನೆಯಲ್ಲಿ ಉಳಿಸ್ಕೊಂಡಿದ್ದೀನಿ.
ಹ್ಮ್
ಹಾಗಾಗಿ ಒಂದು ಇಲ್ಲಿ ಗೇಟಲ್ಲಿ ಒಂದು ಉಳಿಸ್ಕೊಂಡಿದ್ದೀನಿ, ಹಾಗೆ ಮನೆ ಒಳಗಡೆ ಒಂದು ಉಳಿಸ್ಕೊಂಡಿದ್ದೀನಿ ಅಂತ ಹೇಳಿ ಸರ್.
ಓಕೆ ಸರ್, ಇದು ಈ ಮನೆನ ಯಾವ ವರ್ಷ ಕಟ್ಟಿದ್ರಿ?
ಹ್ಞೂ ಸರ್. ಈಗ ಒಂದು 5-6 ವರ್ಷ ಆಯಿತು.
ಹ್ಮ್
2019ರಲ್ಲಿ ಮನೆ ಇದನ್ನ ಸಂಪೂರ್ಣ ಮಾಡಿ ಓಪನಿಂಗ್ ಮಾಡಿದೆ ನಾನು.
ಹ್ಮ್
ಜೊತೆಗೆ ಒಂದು Art Gallery ಸತಕ ನಾನು ಕಲಾವಿದ ಆಗಿರುತ್ತೆ ಒಂದು ಗ್ಯಾಲರಿನೂ ಮಾಡ್ಕೊಂಡಿದ್ದೀನಿ ನಾನು ನನ್ನ ಕುಲಕ್ಕೆ ತಕ್ಕಂಗೆ.
ಓಕೆ. ಈಗ
ಅದು ಸ್ವಲ್ಪ ಈಗ haveri ಯಲ್ಲಿ ಜನಪರವಾಗಿ ತುಂಬ ಕೆಲಸ ಮಾಡ್ತಾ ಇದ್ದೀವಿ ಅಂತ.
ಹ್ಮ್ ಓಕೆ.
ಯಾಕಂದ್ರೆ ನನಗೆ ಗ್ಯಾಲರಿ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಏನನ್ಸಿತ್ತು ಅಂದರೆ, ನಾನು ಬೇರೆ ಬೇರೆ ದೇಶಗಳು, ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಎಕ್ಸಿಬಿಷನ್ ಮಾಡಿ ಬಂದಿರ್ತಕ್ಕಂಥ ಕಲಾಕೃತಿಗಳನ್ನು.
ಹ್ಮ್ ಹ್ಮ್
ನಮ್ಮ haveri ಯಲ್ಲಿ ಕಲಾಶಾಲೆ, ಕಲಾ ಗ್ಯಾಲರಿಗಳು ಇರಲಿಲ್ಲ.
ಹ್ಮ್
ಕಲಾ ಗ್ಯಾಲರಿಯನ್ನು ಜನಗಳಿಗೆ ಮುಟ್ಟಿಸ್ಬೇಕಲ್ಲ. ನಾನು ಎಲ್ಲೋ ಹೋಗಿ ನನ್ನ ಕಲಾಕೃತಿಗಳನ್ನ ಎಲ್ಲೋ ಲಂಡನ್ನು, ಸಿಂಗಪೂರು, ನ್ಯೂಯಾರ್ಕು, ಅಮೇರಿಕದಂಥ ದೇಶಗಳನ್ನ ಪ್ರದರ್ಶನ ಮಾಡಿ ಬಂದವನು. ನನಗೊಂದು ಪ್ರಶ್ನೆ ಕಾಡ್ತಾ ಇತ್ತು, ಏನಂತ ಹೇಳಿದ್ರೆ, ನನ್ನ ಕಲಾ ಚಿತ್ರಗಳನ್ನು, ನನ್ನ ಕಲಾಕೃತಿಗಳನ್ನು ನಮ್ಮ haveri ಜನತೆ ನೋಡೈತಾ ಅಂತೇಳಿ. ಯಾರೂ ನೋಡೇ ಇಲ್ಲ. ಎಲ್ಲರೂ ನನ್ನ ಕಲಾವಿದರು ಅಂತ ಗುರುತಿಸ್ತಾರೆ. ನಮ್ಮ ಏನೋ TV ನೋಡೋ, ಪತ್ರಿಕೆ ನೋಡಿ ಅಂತ. ಮತ್ತು ಕಲಾಕೃತಿನೇ ನೋಡಿಲ್ಲ. ಅವ್ರಿಗೆ ತೋರಿಸ್ಬೇಕಲ್ಲ ನಾನು.
ಹ್ಮ್
ತೋರಿಸ್ಲಿಕ್ಕೆ ಹೋದರೆ ಇಲ್ಲಿ ಜಾಗ ಇಲ್ಲ, ಗ್ಯಾಲರಿ ಇರಲಿಲ್ಲ. ಹಾಗಾಗಿ ಸ್ವಂತ ಒಂದು ಗ್ಯಾಲರಿ ಮಾಡಿ ಇವತ್ತು 24x7 ನನ್ನ ಕಲಾಕೃತಿಗಳು ಡಿಸ್ಪ್ಲೇ ಇರ್ತವೆ. ಜನಗಳು ಬರ್ತಾರೆ, ನೋಡ್ತಾರೆ, ಕಲಿಯೋರು ಬರ್ತಾರೆ, ಏನೋ ನಡೀತದೆ ಚಟುವಟಿಕೆ.
ಓ okay
ಜನಗಳಿಗೆ ಕಲೆಯ ಬಗ್ಗೆ ಒಂದು ಜಾಗೃತಿ ಚೆನ್ನಾಗಿ ಮೂಡಿಸ್ತಾ ಇದೆ ಅಂತ ಹೇಳಿ. ಹಾಂ
okay, very nice. So ಕಲಾ ಪ್ರಪಂಚಕ್ಕೆ ನಿಮ್ದೊಂದು ಕೊಡುಗೆ.
ಬೇಕು ಸರ್.
<laughs> All right. So ಇದು ಸೈಟ್ ಡೈಮೆನ್ಷನ್ ಎಷ್ಟು ಸರ್?
ಇದು 60-50 ಇದೆ ಡೈಮೆನ್ಷನ್ ಸರ್.
60 50. ಆಮೇಲೆ ಇದು ಮನೆ ಫೇಸಿಂಗ್ ಯಾವ ದಿಕ್ಕಿದೆ ಸರ್ ಇದು?
ಹ್ಞೂ ಸರ್. ಇದು ಉತ್ತರ ಫೇಸಿಂಗ್ ಇದೆ, ಹೆಚ್ಚು ನೋಡೋರಿಗೆ ಪೂರ್ವ ಫೇಸಿಂಗ್ ಥರ ಕಾಣಿಸ್ತಾ ಇದೆ.
ಹ್ಮ್ ಹಾಂ ಹಾಂ, ಸರ್ಕ್ಯುಲರ್ ವಾಲ್ ಕೊಟ್ಟಿದ್ದೀರಿ.
ಹೌದು, ಅಂದರೆ ನನಗೆ ಈ ಏನಂತಾರೆ, ಈಗಿನ ಮನೆಗಳನ್ನು ತುಂಬ ನಾನು ನೋಡ್ತಾ ಇದ್ನಲ್ಲ, ಈ ಕಡ್ಡಿ ಪೆಟ್ಟಿಗೆ ಮೇಲೆ ಕಡ್ಡಿ ಪೆಟ್ಟಿಗೆ, ಕಡ್ಡಿ ಪೆಟ್ಟಿಗೆ ಮೇಲೆ ಕಡ್ಡಿ ಪೆಟ್ಟಿಗೆ, ಹಿಂಗೆ ಬಾಕ್ಸ್ ಮೇಲೆ ಬಾಕ್ಸ್, ಬಾಕ್ಸ್ ಮೇಲೆ ಬಾಕ್ಸ್ ಒಟ್ಟಿದ ಥರ ಕಾಣಿಸ್ತಾ ಇತ್ತು ಅಂತೇಳಿ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ನನಗೆ ಆ ಬಾಕ್ಸನ್ನು ನಾನು ಬ್ರೇಕ್ ಮಾಡ್ಬೇಕು ಅನ್ನೋ ಒಂದು ತಲೆ ಒಳಗಡೆ.
ಓಕೆ.
ಈ ಮನೆ ಕಟ್ಟೋದು ಅಂತ ಆಲೋಚನೆ ಬಂದಾಗ ಅದೇನೋ ಗೊತ್ತಿಲ್ಲ, ಈ ಕಾನ್ಸೆಪ್ಟ್ಗಳು ಹೊಸ ಕಾನ್ಸೆಪ್ಟ್ಗಳು ಅದು ನನಗೆ ಹೋಗ್ತಾ ಇರಲಿಲ್ಲ.
ಹ್ಮ್
ಸೊ ನನ್ನದೇ ಒಂದು ಹಳೆ ಸೊಗಡು ನಾನು ಯಾವಾಗಲೂ ಇಷ್ಟಪಡ್ತೀನಿ. ನಾನು ಹೇಳಿದ್ನಲ್ಲ ಚಕ್ಡಿಗಾಲಿ ಇಟ್ಟು ಹಾಗೆ ಅದನ್ನು ನಾನು ಉಳಿಸ್ಕೊಂಡೇ ಮಾಡಬೇಕು ಅಂತೇಳಿ. ಹಾಗಾಗಿ ನನ್ನ ಕೆಲವಷ್ಟು ನೋಡಿರ್ಬೋದು, ಇಲ್ಲಿ ನೋಡ್ಬೋದು, ನಾನು ಕರುವು ಬಳಸ್ಕೊಂಡಿದ್ದೇನೆ.
ಹ್ಮ್
ಭಾಳಷ್ಟು ಜನಗಳಿಗೆ ಅದನ್ನ ಮಾಡಿದಾಗ ಪ್ರಶ್ನೆ, ಭಾಳ ಜನಗಳು ನನಗೆ ಸಾಕಷ್ಟು ಪ್ರಶ್ನೆಗಳು ಬಂದು, ಕರುವು ಬಂದರೆ ನಿಮಗೆ ವಾಸ್ತು ಸರಿ ಹೋಗುತ್ತಾ ಅಂತ ಕೇಳಿದರು.
ಹ್ಮ್
ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಿದೆ, ವಾಸ್ತು ಅಂದ್ರೆ ಏನು ಹೇಳಿ ಫಸ್ಟು ಅಂತ ಕೇಳಿದೆ ನಾನು.
ಹ್ಮ್
ವಾಸ್ತು ಅಂದ್ರೆ ಏನು ಅಂತೇಳಿ. ಆ ಜನಗಳಿಗೆ ವಾಸ್ತು ಅನ್ನೋದ್ರ ಮೇಲೇನೋ ದೊಡ್ಡ ಒಂದು ಮೌಢ್ಯ ಉಳ್ಕೊಂಡ್ಬಿಟ್ಟೈತಿ ಇವತ್ತಿಗೆ.
ಹ್ಮ್
ಅದ್ರ ಜೊತೆಗೇನೆ ಯಾರಿಗೂ ಸ್ಪಷ್ಟವಾದ ಅನುಭವಗಳೇ ಇಲ್ಲ. ಪ್ರತಿದಿನ ಕಾಣೋದೇನಂತ ಹೇಳಿದ್ರೆ ಎಲ್ಲೋ ಟಿವಿಯಲ್ಲೋ ನೋಡಿದೆ ಅಥವಾ ಯಾರೋ ಶಾಸ್ತ್ರಿಗಳು ಯಾರೋ ಐನಾರೋ ಹೇಳಿದ್ದನ್ನು ಕೇಳ್ಕೊಂಡು ಅದನ್ನ ನಾನು ಒಪ್ಕೊಂಡಿದ್ದೀನಿ ಹೊರತು ನನ್ನ ಅನುಭವದ ಮೇಲೆ ನಾನು ಯಾವುದೂ ಒಪ್ಕೊಳಕ್ ತಯಾರಿಲ್ಲ. ಇವತ್ತು ಏನೇ ಮಾಡ್ಬೇಕಂದ್ರೆ ನನ್ನ ಅನುಭವ ತಗೊಂಡ್ಮೇಲೆ ನಾನು ಒಪ್ಕೋಬೇಕು ಅಂತ ನನ್ನ ಮನೋಭಾವನೆ. ಇನ್ನೊಬ್ರು ನಾನು ಅದನ್ನ ಪ್ರಶ್ನೆ ಮಾಡೋದಿಲ್ಲ. ಹಾಗಾಗಿ ನನಗೆ ಮನೆ ಕಟ್ಟುವಾಗ ವಾಸ್ತು ಅಂತ ಬಂದಾಗ ನಾನು ಅದನ್ನೇನು ಗಣನೆ ತಗೊಳ್ಳಿಲ್ಲ. ಹಾಗಾಗಿ ಎಲ್ಲೋ ಒಂದು ರೌಂಡ್ ಗಾಡಿ ಕುಂದ್ರಿಸಿದ್ದೀನಿ, ಇಲ್ಲೇನೋ ಒಂದು ಚೌಕ್ ಇದು ಮಾಡ್ಕೊಂಡಿದ್ದೀನಿ, ಎಲ್ಲೋ ತೆಗ್ ಮಾಡಿದ್ದೀನಿ, ಎಲ್ಲೋ ಉಬ್ಬು ಮಾಡಿದ್ದೀನಿ. ಈ ರೀತಿ ನನಗೆ ಬೇಕಾದಂಥ ನನಗೆ ಖುಷಿ ಕೊಡುವಂಥ ರೀತಿಯೊಳಗೆ ನಾನು ಮನೆ ಬಿಲ್ಡ್ ಮಾಡ್ಕೊಂಡಿದ್ದೆ.
Okay, all right. So ಈ ಮನೆಯಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಇದು ಕಾಂಟೆಂಪರರಿ ಮನೆ, ಅದರೊಟ್ಟಿಗೆ ನೀವು ಹಲವಾರು ಏನು ಅರ್ಥನ್ ಎಲಿಮೆಂಟ್ಸನ್ನು ಮತ್ತು ಆರ್ಟ್ ಎಲಿಮೆಂಟ್ಸನ್ನು ಬಳಸ್ಕೊಂಡಿದ್ದೀರಿ. ಸೊ ಮನೆ ಅನ್ನೋದಕ್ಕಿಂತನೂ ಒಂದು ರೀತಿಯ ಕಲಾ ಏನೋ ಪ್ರಪಂಚ ಅಂತ ಹೇಳ್ಬೋದೇನೋ.
ಹೌದು.
ಸೊ ಏನಿತ್ತು ನಿಮ್ಮ ಮನಸ್ಸೊಳಗೆ, ಏನು ಥೀಮ್ ಇತ್ತು ಮನೆ ಕಟ್ಟುವಾಗ?
ಮನೆ ಕಟ್ಟುವಾಗ ಫಸ್ಟ್ ನನಗೆ ಬೇಕಾಗಿದ್ದೇನೆ ಅಂತ ಹೇಳಿದ್ರೆ ಒಂದು ಗ್ಯಾಲರಿಯನ್ನ ಜನಗಳಿಗೆ ಕೊಡಬೇಕು ಅಂತ.
ಹ್ಮ್ ಹ್ಮ್
ಫಸ್ಟ್ ನನಗೆ ಮನೆ ಕಟ್ಕೊಳ್ಳೋಕಂದ್ರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇರೋನು, ನನಗೆ ಸರ್ಕಾರನ ಮನೆ ಕೊಟ್ಟಿತ್ತು, ಪೊಲೀಸ್ ಕ್ವಾರ್ಟರ್ಸಲ್ಲಿ ಇದ್ದವನು ನಾನು. ನನಗೆ ಇರ್ಲಿಕ್ಕೆ ಅಂತ ತೊಂದರೆ ಇರಲಿಲ್ಲ. ನನಗೆ ಆ್ಯಕ್ಚುಲಿ ಮನೆ ಕಟ್ಟಬೇಕಾಗಿದ್ದು ಯಾರಿಗೆ ಅಂತಂದರೆ ಕಲೆಗೋಸ್ಕರ, ನನ್ನ ಕಲಾಕೃತಿಗಳು ಒಂದು ಮನೆ ಬೇಕಾಗಿತ್ತು. ಸುಮಾರಷ್ಟು ಜನಗಳು ನನ್ನನ್ನು ನೋಡಲಿಕ್ಕೆ ಬಂದಾಗ ಕ್ವಾರ್ಟರ್ಸಲ್ಲಿ, ಚಿಕ್ಕ ಕ್ವಾರ್ಟರ್ಸಲ್ಲಿ ನನ್ನ ಕಲಾಕೃತಿಗಳನ್ನು ತೋರಿಸ್ಲಿಕ್ಕೆ ಅಂತ ತುಂಬ ಹಿಂಸೆ ಆಗೋದು. ಅವನ್ನ ಮತ್ತೆ ತೆಗೆದಿಡಬೇಕು, ಪ್ಯಾಕ್ ಮಾಡಬೇಕು, ಇಡಕ್ಕೆ ಜಾಗ ಇರಲಿಲ್ಲ. ಆ ಇರೋ ಜಾಗದಲ್ಲೇ ನಾನು ಅವ್ರನ್ನೆಲ್ಲ ತೋರಿಸ್ಬೇಕಿತ್ತು. ಅವತ್ತಿನ ನನಗೆ ಅವ್ರಿಗೆಲ್ಲ ತೋರಿಸೋ ಹೊತ್ತಿನಾಗ ನನಗೆ ಒಳಗಡೆ ಒಂದು ಮುಜುಗರ, ನನಗೆ ಬೇಡ, ನಾನೆಲ್ಲ ಇರ್ತೇನೆ, ಈ ಕಲಾಕೃತಿಗಳಿಗೆ ಒಂದು ಮನೆ ಕೊಡಬೇಕು ಅಂತೇಳಿ.
ಹ್ಮ್ ಸರಿ. ಹ್ಮ್
ಹಾಗಾಗಿ ಆ ಕಲಾಕೃತಿಗಳು ಒಂದು ಮನೆ ಕೊಟ್ಟಿದ್ದೀನಿ ಹೊರತು ನನಗೆಲ್ಲ ಇದು.
Right, very nice. So ಸ್ವಲ್ಪ ಒಳಗೆ ಹೋಗೋಣವಾ?
ಬನ್ನಿ ಸರ್.
ಯಾ, ಮೈನ್ ಡೋರ್ ಏನು ಫೇಸಿಂಗ್ ಇದೆ ಸರ್?
ನಂದು ಮೇನ್ ಡೋರ್ ಉತ್ತರಕ್ಕೆ ಮುಖ ಆಗಿದೆ.
ಉತ್ತರಕ್ಕೆ. ಓಕೆ.
ವಿಶೇಷವಾಗಿ ಇದು ಇಲ್ಲಿ ಒಂದು ಮಜವೆ ಆಗಿದೆ ನಂದು ಡೋರು, ನಿಮಗೆ ತೋರಿಸ್ತೇನೆ, ಒಂದು ಕ್ಲೋಸ್ ಮಾಡಿ ತೋರಿಸ್ತೇನೆ ಅದನ್ನ.
ಹಾಂ ಹಾಂ ಹಾಂ, ಭಾಳ ಇಂಟ್ರೆಸ್ಟಿಂಗ್ ಇದೆ ಸರ್. ವೆರಿ ರಸ್ಟಿಕ್ ಲುಕ್ ಇರುವಂಥ ವುಡನ್ ಡೋರ್. ವೀಕ್ಷಕರು ನೋಡ್ಬೇಕು, ಇಲ್ಲಿ ವುಡನ್ ಫ್ರೇಮ್ ಕೂಡ ನೀವು ನೋಡ್ಬೇಕು. ಇದ್ರ ಹಿಂದಿನ ಸ್ಟೋರಿ ಒಂದು ಹೇಳಿ ಸರ್.
ಈ ಚೌಕಟ್ಟು ಆಮೇಲೆ ಈ ಬಾಗಲ ಈ ರೀತಿ ಮಾಡಲಿಕ್ಕೆ ಒಂದು ಕಾರಣ ಇದೆ.
ಹ್ಮ್
ನಾನು ಮೂಲತಃ ಒಬ್ಬ ಕಲಾವಿದ.
ಹ್ಮ್
ಜನಗಳಿಗೆ ಡಿಸೈನ್ ಅಂದ್ರೆ ಏನು ಅಂತ ಒಂದು ಪರಿಕಲ್ಪನೆ ತುಂಬಾ ಸ್ಪಷ್ಟತೆ ಇನ್ನು ಈಗ ನಾ ವಾಸ್ತು ಹೇಳಿದ್ನಲ್ಲ, ಅದೇ ರೀತಿ ಇಲ್ಲೂ ಸತ್ಗೂ ಜನಗಳಿಗೆ ತುಂಬಾ ಇಲ್ಲ.
ಹ್ಮ್ ಹ್ಮ್
ನನಗೆ ಡಿಸೈನ್ ಅಂತ ಹೇಳಿದ್ರೆ ಕೇವಲ ಯಾರೋ ಒಬ್ಬ ಕಾರ್ಪೆಂಟರ್ ಇರ್ಬೋದು ಅಥವಾ ಯಾರೋ ನನ್ನಂತ ಕಲಾವಿದ ಹಾಕಿಕೊಟ್ರಂತ ಬಳ್ಳಿ, ಹೂವು, ಫಾರ್ಮ್ಸ್ಗಳು, ಆ ಸುಳುವುಗಳು ಅದಾವಲ್ಲ, ಅವು ಮಾತ್ರ ಡಿಸೈನ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ, ಇಲ್ಲೊಂದು ಗಂಟು ಗಂಟಿದೆ, ಇದು ತೆಗ್ಗಿದೆ, ಉಬ್ಬಿದೆ, ಇದು ತನಿಗೆ ಬೇಕಾದಂತೆ ತಾನು ಬೆಳ್ಕೊಂಡು ಹೋಗಿರೋ ಗಿಡ, ಹೌದಾ?
ಹ್ಮ್ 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 ಹ್ಮ್
ಇದೆಲ್ಲದೂ ಒಂದು ಡಿಸೈನೇ.
ಹ್ಮ್
ಕಲಾವಿದ ಒಂದು ಡಿಸೈನ್ ಹುಟ್ಟಬ ಹಾಕ್ಬೇಕು ಅಂತ ಹೇಳಿದ್ರೆ ಇದರಿಂದ ಇನ್ಫ್ಲುಯೆನ್ಸ್ ಆಗಿರೋದು, ಯಾವುದು ಸ್ವಂತ ಹುಟ್ಟಿದ್ದಲ್ಲ.
ನಿಜ. ಹ್ಮ್
ಏನೇ ಬಂದರೂ ಪ್ರಕೃತಿಯಿಂದನೇ ಪಡ್ಕೊಂಡಿರೋದು ನಾವೆಲ್ಲ.
ಹ್ಮ್
ಪ್ರಕೃತಿಯಲ್ಲೇ ಮೂಲವತ್ತ ಇದೆ. ಇದನ್ನ ನಾನು ಇದು ಡಿಸೈನ್ ಅಂತ ಹೇಳಬೇಕಾಗಿತ್ತು.
ಹ್ಮ್
ಹಾಗಾಗಿನೇ ಇಲ್ಲಿರ್ತಕ್ಕಂಥ ನೋಡಿ, ಇಲ್ಲಿ ಏನೋ ಅದು ಕೊಳತೋಗಿರೋದು, ಇಲ್ಲೊಂದು ಫಾರ್ಮ್ ಕ್ರಿಯೇಟ್ ಆಗಿದೆ, ಇಲ್ಲೊಂದು ಲೈನ್ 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 ಕ್ರಿಯೇಟ್ ಆಗಿದೆ.
ಹ್ಮ್ ಹ್ಮ್
ತನಗೆ ಬೇಕಾದಂಥ ಜಿಗ್ಜಾಗ್ ಆಗಿ ಇಲ್ಲಿ ಮರ ಬೆಳ್ಕೊಂಡೋಗಿದೆ, ಇಲ್ಲಿ ಕೊಳತೋಗಿದೆ, ಇದೆಲ್ಲದು ಡಿಸೈನೇ.
ಹ್ಮ್ ಹ್ಮ್ ಹ್ಮ್
ಇದ್ಯಾವುದು ನಾನು ಮಾಡಿದ್ದಲ್ಲ, ನೈಸರ್ಗಿಕವಾಗಿ ಅಂತ ಡಿಸೈನ್.
ಹ್ಮ್ ಪ್ರಕೃತಿಯೇ ಮಾಡಿರುವಂಥದ್ದು.
ಪ್ರಕೃತಿಯಲ್ಲಿ ಒಬ್ಬ ಕಲಾವಿದ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ.
ಹಾ, ನಿಜ.
ಹಾಗಾಗಿ ಡಿಸೈನ್ ಅಂದ್ರೆ ಏನು, ನೈಸರ್ಗಿಕವಾಗಿದ್ದು ಡಿಸೈನ್ ಸಹ ಅಂತ ನಾನು ಒಂದು ಕಾನ್ಸೆಪ್ಟ್ ಇತ್ತಲ್ಲ ಕೂಡ, ಅದಕ್ಕೋಸ್ಕರ ಇದನ್ನ ಈ ರೀತಿ ಮಾಡಿರ್ತೇನೆ.
ಹ್ಮ್. ಓ, ಸೊ ಬ್ಯೂಟಿಫುಲ್ ಮತ್ತು ನೈಸರ್ಗಿಕ ಕಲೆಯ ಮೂಲಕ ನಮ್ದೀಗ ಒಳಪ್ರವೇಶ.
ಹೌದು, ಬನ್ನಿ ಸರ್.
ಓ, ಇಲ್ಲಿ ಎಂಟರ್ ಆಗ್ತಿದ್ದಂಗೆನೆ ಏನು ಹಂಪಿಯ ಕಲ್ಲಿನ ರಥ ನಮ್ಮನ್ನು ಸ್ವಾಗತಿಸ್ತಾ ಇದೆ.
ಹಾ, ಕರಿ. ಹೌದು ಸರ್,
ತುಂಬಾ ಚೆನ್ನಾಗಿದೆ. ಬಹುಶಃ ಇದೇ ನಿಮ್ಮ ಬಾಲ್ಯದ ನೆನಪುಗಳು.
ಅದ ಹೇಳಿದ್ನಲ್ಲ ನನ್ನ ಬಾಳ್ಯದ ನೆನಪು ಅಂತೇಳಿ.
ಹಾ, ಓಕೆ, ಹಾ,
ಇದು ನಾನು, ಇದು ನನ್ನ ಅಣ್ಣ, ಇದು ನನ್ನ ದೊಡ್ಡಪ್ಪ, ಹಿಂಗೆ ನಾವು ಎತ್ತುಗಳು.
ಸರಿ, ಓಕೆ. ನಿಮ್ಮ ಪ್ರೀತಿಯ ಎತ್ತುಗಳು. <laughs> ಓಕೆ,
ನಾನು ಬಹುಶಃ 4ನೇ ಕ್ಲಾಸ್ ಇದ್ದೆ ಈ ಫೋಟೋ ತೆಗೆದಾಗ.
ಹಾ ಹಾ, ಓಕೆ,
ಚಕ್ಡಿ ಹೇಳಿದ್ನಲ್ಲ, ಈ ಎತ್ತುಗಳಲ್ಲೆಲ್ಲ ಆ ಚಕ್ಡಿ ಓಡಿಸಿರೋ ನಾನು.
ಹಾ, ನಿಜ. ವೀಕ್ಷಕರು ಇಲ್ಲಿ ನೋಡ್ಬೋದು. ಸೊ ಕಲಾವಿದರಿಗೆ ಸಂದ ಏನೋ ಅನೇಕ ಗೌರವಗಳನ್ನು ಇಲ್ಲಿ ಏನು ಡಿಸ್ಪ್ಲೇ ಮಾಡಿದ್ದಾರೆ. ಏನಿದು ಬೊಮ್ಮಾಯಿಯವರ ಮೂಲಕ.
ಬಸವರಾಜ ಬೊಮ್ಮಾಯಿ ಅವರ ಗೋಲ್ಡ್ ಮೆಡಲ್ ಡಿಪಾರ್ಟ್ಮೆಂಟ್ ಇಂದ ಬಂದಿರ್ತಕ್ಕಂಥ ಗೋಲ್ಡ್ ಮೆಡಲ್.
ಓಹೋ, ಓಕೆ,
ಆಮೇಲೆ ಇದು ವಿಶೇಷ ಅಂತ ಹೇಳಿದ್ರೆ ಈ ಮನೆ ಕಟ್ಟಿರೋದಕ್ಕನೇ ಒಂದು ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ಇದು, ಈ ಮನೆಗೆನೆ.
ಆಹಾ, ಓಕೆ, ಓ, ಅಲ್ಟ್ರಾಟೆಕ್ ಅವಾರ್ಡ್ ಅಲ್ಲ?
ಇದು ನೋಡಿದ್ರಿ, ಅಲ್ಟ್ರಾಟೆಕ್ ಕಂಪ್ನಿಯವರು well residential building in district ಅಂತೇಳಿ.
ಓ, well built residential building of the district.
ಹಾಂ, ಬಿಲ್ಡಿಂಗ್. ಹಾಂ, ಹೌದು.
Very nice,
2019ರಲ್ಲಿ ಮನೆ ಯಾವಾಗ ಓಪನಿಂಗ್ ಮುಗೀತು ಮರು ವರ್ಷನೇ ನನಗಿದು ರಿಕಗ್ನೈಸ್ ಮಾಡಿಕೊಟ್ಟಿರ್ತಕ್ಕಂಥದ್ದು.
right, very nice. Sir, ನೀವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ, ಕಲಾವಿದರು, ಎರಡು ಡಿಫ್ರೆಂಟ್ ಮನೋವೃತ್ತಿ ಅಲ್ವಾ ಅದು?
ಹೌದು ಹೌದು, ವಿರುದ್ಧ ದಿಕ್ಕು ಅಂತ ಭಾಳ ಜನ ಹೇಳ್ತಾರೆ.
ಎರಡು ಡಿಫ್ರೆಂಟ್ ಮೈಂಡ್ ಸೆಟ್ ಅಲ್ವಾ? ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಅದನ್ನು ನಾನು ಒಟ್ಟುಗೂಡಿಸ್ಕೊಂಡು ತಗೊಂಡು ಹೋಗಿದ್ದೇನೆ. ಈಗ ನೋಡಿ, ಡಿಪಾರ್ಟ್ಮೆಂಟಲ್ಲಿ 25 27 ವರ್ಷ ಆಯ್ತು ನನ್ನ ಸರ್ವೀಸಿಗೆ ನಡೀತಾ ಇರೋದು.
ಅದೇ ಒಂದು ವಿಶೇಷ. ಸರಿ, ಹಾ,
ಮಾಡಬೇಕು ಅಂತ ಮನಸ್ಸಿದ್ರೆ ಮನಸ್ಸಿನಿಗೆ ಎಲ್ಲಿಯಾದ್ರೂ ಏನು ಸರ್, ಮಾಡೋ ಮನಸ್ಸು ಬೇಕಷ್ಟೆ.
ಹ್ಮ್ ಹ್ಮ್
ಈಗ ನನ್ನನ್ನು ತಗೊಂಡೋಗಿ ಯಾವುದೋ ಒಂದು ದೊಡ್ಡ ಉಪ್ಪರಿಗೆ ಮೇಲೆ ಕುಂದ್ರಿಸಿ ನೀ ದೊಡ್ಡ ಕಲಾವಿದ ಅಂತ ಅಂತಂದ್ರೆ, ಕೆಲಸ ಮಾಡದೇ ಇದ್ರೆ ನಾನು ದೊಡ್ಡ ಕಲಾವಿದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತೇಳಿ ನಾನು ಎಲ್ಲೋ ಒಂದು ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ಎಲ್ಲ ಏನಂತ ಅಲ್ಲಿ ಸಾಧ್ಯನೇ ಇಲ್ಲ, ಅದು ಹೇಗೆ ಹೆಂಗೆ ಮಾಡ್ತೀರಿ, ಅಲ್ಲಿ ಮನಸ್ಥಿತಿನೇ ಬೇರೆ ಅಂತೇಳಿ.
ಹ್ಮ್ ಹ್ಮ್
ನಾನು ಕಲ್ತಿದ್ದೆ ಪೇಂಟಿಂಗಲ್ಲಿ ಮಾಸ್ಟರ್ ಡಿಗ್ರಿ 98ರಲ್ಲಿ ನಂದು ಮುಗಿರೋದು.
ಹ್ಮ್ ಹ್ಮ್ ಹ್ಮ್
98ರಲ್ಲಿ ಮುಗೀತು, 99ಕ್ಕೆ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನೌಕರಿ ಸಿಗಿತು.
ಹ್ಮ್
ಬಟ್ ನನ್ನ ಒಳಗಡೆ ಒಂದು ನಾನು ಏನಾಗಬೇಕು ಅನ್ನೋದಿತ್ತಲ್ಲ, ಅದು ನನಗೆ ಭಾಳ ಮುಖ್ಯ. ಈಗ ನನಗೆ ಅದು ಪೊಲೀಸ್ ಜಾಬ್ ಸಿಕ್ತು ಅಂತೇಳಿ ಪೊಲೀಸ್ ಕೆಲಸದ ಜೊತೆಗೆ ಏನೋ ನಂದು ಹೊಟ್ಟೆ ತುಂಬಿಸ್ಕೊಂಡು ನನ್ನ ಸಂಸಾರ ಸಾಗಿಸ್ಕೊಂಡು ನಾವು ಹೋಗ್ಬೋದಾಗಿತ್ತು. ಬಟ್ ನನ್ನ ಒಳಗಡೆ ಒಬ್ಬ ಕಲಾವಿದ ಯಾವಾಗಲೂ ನನ್ನ ಎಚ್ಚರಿಸ್ತಾ ಇದ್ದ, ಏನಾಗಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು ಅಂತ. ಹಾಗಾಗಿ ನಾನು ಆ ಒಟ್ಟಿಗೆ ನನ್ನ ಕಲಾಕೃತಿ ಒಟ್ಟಿಗೆ ನಾನು ಸಾಕಿದ್ದು ಬಂದವನು, ಬೆಳಿತಾ ಬೆಳಿತಾ ಕೆಲಸ ಮಾಡ್ತಾ ಬಂದವನು. ಆ ಕಲಾ ವಲಯ ನಾನು ಎಲ್ಲಿ ತಂದ್ಬಿಟ್ಟಿದೆ ಅಂದ್ರೆ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀನಿ ನಾನು.
ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ನ ಕೆಲಸ ಆಸ್ ವೆಲ್ ಆಸ್ ನಿಮ್ಮೊಳಗಿನ ತುಡಿತ ಇವೆರಡನ್ನೂ ಕೂಡ ನೀವು ನಿಭಾಯಿಸ್ಕೊಂಡು ಹೋದ್ರಿ.
ತುಡಿತ ಸಮ ಪ್ರಮಾಣದಲ್ಲಿ ನಿಭಾಯಿಸ್ಕೊಂಡ್ ಬಂದಿದ್ದೀನಿ ಸರ್.
ಓಕೆ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಹೇಗಿದೆ ಸರ್ ನಿಮಗೆ ಈ ಒಂದು ಕೆಲಸಕ್ಕೆ ಪ್ರೋತ್ಸಾಹ, ಅಪ್ರಿಸಿಯೇಷನ್ ಈ ತರ?
ಇವಾಗ ನಾನು ತೋರಿಸಿದ್ನಲ್ಲ ಗೋಲ್ಡ್ ಮೆಡಲ್ ಬಂತು ಅಂತೇಳಿ, ಆ ಪ್ರೋತ್ಸಾಹ ಇರೋದಕ್ಕೆ ನನಗೆ ಆ ಮಟ್ಟಕ್ಕೆ ಬಂತು ಸರ್.
ಹ್ಮ್ ಹ್ಮ್ ಓಕೆ, ಹಾಂ ಹಾಂ, ನಿಜ,
ಅದು ಬಹಳ ಮುಖ್ಯ ಅಂತ. ಎಲ್ಲರೂ ಕಲೆ ಯಾರಿಗೆ ಬೇಡ ಹೇಳಿ? ಕಲೆ ಎಲ್ಲರನ್ನೂ ಗೆಲ್ಲುವ ಶಕ್ತಿ ಇರ್ತಕ್ಕಂಥದ್ದು, ಒಂದು ಚಿತ್ರ ಎಲ್ಲರನ್ನೂ ಸೆಳೀತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು.
ಕರೆಕ್ಟ್. ಹ್ಮ್
ಹಾಗಾಗಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಹೊರಗಡೆ ನೋಡ್ರೆ ತುಂಬಾ ಒರಟು, ಹಾಗೆ ಹೀಗೆ ಏನೇನೋ ಕಂಡ್ರು ಸಹ ಅಲ್ಲಿ ಅದ್ರೊಳಗಿರೋರು ಮನುಷ್ಯರ್ತಾನೆ.
ಹ್ಮ್ ಹ್ಮ್ ಕರೆಕ್ಟ್.
ನಾನೊಬ್ಬ ಮನುಷ್ಯ ತಾನೆ ಅಲ್ಲಿ ಕೆಲಸ ಮಾಡೋನು. ಪ್ರತಿಯೊಬ್ಬ ಮನುಷ್ಯನಿಗೂ ಕಲೆ ಬೇಕು.
ಹ್ಮ್
ಹಾಗಾಗಿ ಕಲೆ ಮತ್ತೆ ಕಲಾವಿದರನ್ನ ಅವ್ರು ಒಪ್ಕೊಂಡಿದ್ದಾರೆ ಇಲಾಖೆಯಲ್ಲಿ ಅಂತೇಳಿ.
ಹ್ಮ್
ಅವರು ಏನಂತ ಹೇಳಿದ್ರೆ ನನ್ನಲ್ಲಿರೋ ಒಂದು ಸಣ್ಣ ಜೀವ ಅಥವಾ ಕಲೆಯ ಒಂದು ಶಕ್ತಿಗೆ ನೀರೆರೆದ್ರು ಅಂತ ನಾನು ಹೇಳ್ತೀನಿ
ಹ್ಮ್ ಸರ್, ಈ ಮನೆಯಲ್ಲಿ ಇದೊಂದು ಫಾಯರ್ ಏರಿಯಾ, so sit out.
ಹಾಂ ಸರ್, ಇದು ಏನು ಸಿಟ್ಔಟ್ ಅಂತ ಹೇಳ್ತಲ್ಲ, ಇದೊಂದು ಸಿಟ್ಔಟ್. ಈಗ ಈ ಕಡೆ ಬಂದ್ರೆ ಇದೊಂದು ಹಾಲ್.
Okay. ಹ್ಮ್ ಹ್ಮ್
ಇದು ಹಾಲನ್ನ ಸ್ವಲ್ಪ ಇದೇನೋ ವ್ಯತ್ಯಾಸ ಗೊತ್ತಾಗಲಿ ಸ್ವಲ್ಪ ಡೌನ್ ಮಾಡಿದ್ದೀನಿ, ಸ್ವಲ್ಪ ಒಂದು ಜಸ್ಟ್ ಒಂದು 6 ಇಂಚ್ ಡೌನ್ ಮಾಡಿದ್ದೀನಿ ಇದನ್ನು.
ಓಕೆ ಓಕೆ.
ಬೇರೆ ಬೇರೆ ಎಲ್ಲ ಪ್ಲಾಟ್ಫಾರ್ಮ್ಗಿಂತ ಇದೊಂದು ಸ್ವಲ್ಪ ಡೌನ್ ಇದೆ.
ಹ್ಮ್
ಆಮೇಲೆ ಕೆಲವಿಷ್ಟು ನನಗೆ ಈ ಏನು ಕಲಾ ಮನೋಭಾವನೆ ಇರೋದಕ್ಕೆ ಕೆಲವಿಷ್ಟನ್ನು ನಾನು ಈ ಮಣ್ಣಿನ ಟೆರ್ರಾಕೋಟಲ್ಲಿ ಆಗಿರ್ತಕ್ಕಂಥ ಒಂದಿಷ್ಟು ಡೆಕೋರೇಟಿವ್ ಪಾರ್ಟ್ಸನ್ನು ಬಳಸ್ಕೊಂಡಿದ್ದೆ, ಇಟ್ಕೊಂಡಿದ್ದೀನಿ ನಾನೆಲ್ಲ ಇದೆಲ್ಲ ಇದು ಮಾಡಿರ್ತಕ್ಕಂಥದ್ದು ಸರ್.
ಹ್ಮ್ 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 ಸರ್, ನನಗೆ ಈ ಮನೆಯಲ್ಲಿ ಕಾಣುವಂಥ ಕೆಲವು ಡಿಸೈನ್ ಎಲಿಮೆಂಟ್ಸ್ ಇದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಸರ್, ಹಾಂ ಸರ್, ಅದೇ ಸರ್, ಹೌದು
ಒಂದು ಇಲ್ಲಿ ವೃತ್ತಾಕಾರದ ಗೋಡೆ, ಹಾಗೆ ಡಬಲ್ ಹೈಟ್, ಹಾಗೆ ಏನು ವರ್ಟಿಕಲ್ ವಿಂಡೋಸ್ ಕೊಟ್ಟಿದ್ದೀರಿ.
ಹೌದು
ಮತ್ತು ಅದರಲ್ಲಿ ವಿಶೇಷವಾಗಿ ಕಾಣ್ತಾ ಇರೋದು ಇಳಕಲ್ ಸೀರೆ ಅಂತ ಏನು ಕರ್ಟನ್.
ಹೌದೌದು.
ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ. ಬಹುಶಃ ಗೋಡೆಯಲ್ಲಿರೋರು ತಮ್ಮ ಏನು ತೀರ್ಥರೂಪರ?
ಈ ಗೋಡೆಯಲ್ಲಿರೋದು ನನ್ನ ತಂದೆ ತಾಯಿ.
ಆಹಾ
ಇದು ನಾನೇ ಮಾಡಿರ್ತಕ್ಕಂಥ ಪೇಂಟಿಂಗು, ನನ್ನ ಹ್ಯಾಂಡ್ ವರ್ಕ್ ಇದೆಲ್ಲ.
ಆಹಾ ಆಹಾ.
ಆಮೇಲೆ ಇಲ್ಲೆಲ್ಲ ನೀವು ನೋಡಿರೋದು ಒಂದು ದೇಶಿತನ ಕಾಣಿಸ್ತದೆ ಇಡೀ ನನ್ನ ಮನೆಯಲ್ಲಿ. ಅದು ಯಾವಾಗಲೂ ನಾ ಹೇಳಿದ್ನ ಹಳ್ಳಿಯಿಂದ ಬಂದಿರೋದು, ನನಗೆ ಆ ದೇಶಿತನ ಯಾವಾಗಲೂ ಇಷ್ಟ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಎಲ್ಲರೂ ಇಡೀ ನನ್ನ ಮನೆಯೊಳಗೆ ಬಂದಾಗ ಮೊದಲನೇ ಪ್ರಶ್ನೆ ಕೇಳೋದು, ಈ ಸೀರೆ ನೀವು ಕರ್ಟನ್ನಾಗಿ ಬಳಸಿರೋದು ಅಂತೇಳಿ.
ಓಕೆ.
ಅದೇ ಹೇಳಿದ್ನಲ್ಲ, ಯಾವಾಗಲೂ ನಾನು ಬೇರೆ ವಿಚಾರ ಮಾಡೋದಕ್ಕಿಂತ ಸ್ವಲ್ಪ ವಿಭಿನ್ನ ವಿಚಾರ ಮಾಡ್ತೀನಿ. ಆಮೇಲೆ ಸ್ವಲ್ಪ ನನ್ನ ಮನಸ್ಸಿಗೆ ಅಥವಾ ನನ್ನ ಮನಸ್ಸಿಗೆ ಏನು ಬೇಕು, ಅದು ನನ್ನ ಮನಸ್ಸಿಗೆ ಯಾವ್ದು ಹಿತ ಅನಿಸುತ್ತೆ ಆ ಕೆಲಸ ನಾನು ಯಾವಾಗಲೂ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ.
ಇದು ಬಾಂಡ್ ಅಂತ ಹೇಳ್ತಾರೆ, ಬಾಂಡ್ ಸಾರಿ ಇವೆಲ್ಲ, ಇಳಕಲ್ ಸಾರಿ ಅಲ್ಲ, ಇದು ಬಾಂಡ್ ಸಾರಿ ಅಂತ ಹೇಳ್ತಾರೆ.
ಏನು ಹೇಳಿ? ಹಾಂ ಹಾಂ ಹಾಂ. ಓ ಓ
ಈ ಬಾಂಡ್ ಸಾರಿ ಯಾಕೆ ನಾ ಬಳಸ್ತೇನೆ ಅಂತಂದ್ರೆ, ಇಲ್ಲಿ ನೋಡ್ಬೋದು ನೀವು, ಈ ಬಾಂಡ್ ಸಾರಿ ನನ್ನ ತಾಯಿ ಉಡ್ತಾ ಇದ್ರು.
ಹ್ಮ್ ಓಹೋ. ಓಕೆ.
ಆ ಬಾಂಡ್ ಸಾರಿ ಅಂದ್ರೆ ನನ್ನ ತಾಯಿ ಅನ್ನೋ ಫೀಲ್ ಬರ್ತದೆ ನನಗೆ.
ಹಾಂ
ಇದು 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 ನನ್ನ ಮನದಾಗಿರೋ ಒಂದು, ನನ್ನ ಯಾವಾಗಲೂ ಈ ಸೀರೆ ನೋಡಿದ್ರೆ ನನ್ನ ತಾಯಿಗಳು ನೆನಪು ಬರ್ತದೆ.
ಓಕೆ. ಇದು ಅವರು ಬಳಸ್ತಾ ಇದ್ದಂಥ ಸೀರೆನೆ.
ಅವರು ಇದು ಅಂದ್ರೆ ಇದು ಅವ್ರು ಬಳಸಿರೋ ಸೀರೆ ಅಲ್ಲ, ಈ ರೀತಿಯ ಬಾಂಡ್ ಸೀರೆಗಳನ್ನ ಅವ್ರು ಬಳಸ್ತಾ ಇದ್ರು.
ಹಾಂ ಹಾಂ. ಓಕೆ, ಸರಿ ಸರಿ. ಓಕೆ.
ಇವು ಇಲ್ಲಿ ಹಾಕಿದಾಗ ಯಾವಾಗ್ಲೂ ಸದಾ ಅವರ ನೆನಪು, ಆ ಸೀರೆ ನೋಡಿದ ತಕ್ಷಣಕ್ಕೆ ನನ್ನ ತಾಯಿ ಏನೋ ಫೀಲ್ ನನ್ನ ಮನಸ್ಸಿನೊಳಗಿರ್ತದೆ.
ಹ್ಮ್ ರೈಟ್ ರೈಟ್.
ಹಾಗಾಗಿ ನಾನು ಈ ಸೀರೆ ಬಳಸ್ತಾ ಇರೋದು.
ಓಕೆ. ಸೊ ಇಲ್ಲಿ ವೃತ್ತಾಕಾರದ ಗೋಡೆ, ಅದಕ್ಕೆ ಇಲ್ಲೊಂದ್ಸಲ ಡಿಸ್ಪ್ಲೇ ಮಾಡೋ ಥರ ನೀವೊಂದು.
ಹಾಂ ಸರ್, ಹೌದು, ಇಲ್ಲಿ ಯಾವುದೇ ಇದಕ್ಕೆ ಗಿಲಾಯ ಮಾಡಿಲ್ಲ ನೋಡಿ, ಇದು ಕಾಂಕ್ರೀಟ್ ಗಿಲಾಯ ಮಾಡಿಲ್ಲ, ಇಟ್ಟಿಗೆ ಅಂಡಿ ಹಾಗೆ ಬಿಟ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೊಂದು ನಾನು ಟ್ರೆಡಿಷನಲ್ ಫಾರ್ಮ್ ಇರ್ತಕ್ಕಂಥ ಒಂದಿಷ್ಟು ಜಾಮೆಟ್ರಿಕಲ್ ಫಾರ್ಮ್ ಒಂದು ಏನು ಟೆರ್ರಾಕೋಟಾ ಬಣ್ಣದಿಂದ ನಾನೊಂದಿಷ್ಟು ಡಿಸೈನ್ ಮಾಡಿದ್ದೇನೆ.
ಹ್ಮ್ ಓಕೆ, ಈ ಡಿಸೈನ್ ಎಲ್ಲ ನಿಮ್ದೇನಾ ಕೆಲಸ?
ನನ್ನ ಸ್ನೇಹಿತರು ಆ ಟೈಮ್ನಲ್ಲಿ ನಾನು ತುಂಬ ಕೆಲಸದಲ್ಲಿದ್ನಲ್ಲ, ನನ್ನ ಸ್ನೇಹಿತರು ಮಾಡಿದ್ದು, ಪರಮೇಶ್ವರ್ ಹುಲ್ಮನಿ ಅಂತೇಳಿ.
ಹ್ಮ್ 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 ಹ್ಮ್
ಏನು ಮಾಡ್ಬೇಕಂತ ನಾವೆಲ್ಲ ಅಂದ್ರೆ ಹೇಗಾಗ್ಬೇಕು ಅಂತ ನಾನು ಗೈಡ್ ಮಾಡಿರೋದು. ಬಟ್ ಅವ್ರಿಗೆಲ್ಲ ಕೆಲಸ ಪಾಪ ಅವ್ರು ಮಾಡಿರೋದು, ಅದ್ರದ್ದು ಏನು ಸಮಸ್ಯೆ ಇಲ್ಲ.
ರೈಟ್ ರೈಟ್.
ಇಲ್ಲಿ ಒಂದು ಬಹುಶಃ ನಮ್ಮದು ಭಾರತ
ಹ್ಮ್ ಧ್ವಜ ಇದೆ, ಹಾ, ಲಾಂಛನ, ಹೌದು.
ಬಿಂಬಿಸ್ತಕ್ಕಂಥ ಧ್ವಜ ಮತ್ತೆ ನಮ್ಮ ಲಾಂಛನ ಇರ್ತಕ್ಕಂಥ ಒಂದು ಫೋಟೋ. ಅದ್ರ ಕೆಳಗಡೆ ನನಗೆ ಯಾಕೆ ಇದು ಯಾಕೆ ಹಿಂಗೆ ಹಾಕಿದ್ದೇನೆ ಅಂದ್ರೆ, ಮೊದಲಿಗೆ ನಮ್ಮ ದೇಶ, ಆಮೇಲೆ ನನ್ನ ತಾಯಿ.
ಹ್ಮ್ ಸರ್, ಈ ಮನೆಯ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಯಾರು ಸರ್?
MM ಹುಲಿಹಳ್ಳಿ ಅಂತೇಳಿ haveri ಅವರೇ. ಈ ಸದ್ಯ ದಾವಣಗೆರೆಯಲ್ಲಿ ಅವರು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಒಳ್ಳೆ ಸ್ನೇಹಿತರು ಕೂಡ ಅವರು. ಈ ಮಜಾ ಅಂತ ಹೇಳಿದ್ರೆ, ಈ ಮನೆ ಕಟ್ಟೋ ಹೊತ್ತಿನಾಗ ಒಬ್ಬ ಇಂಜಿನಿಯರ್ ಆಗಿ ಪರಿಚಯ ಆದ್ರು. ಈ ಮನೆ ಮುಗಿಯೋಷ್ಟೊತ್ತಿಗೆ ಒಬ್ಬ ಸ್ನೇಹಿತರಾಗಿ ಕನ್ವರ್ಟ್ ಆದ್ರು.
ಹ್ಮ್ ಹ್ಮ್
ಅವ್ರೆಂಥ ಒಳ್ಳೆ ಮನಸ್ಥಿತಿಯವರು ಅಂತ ಹೇಳಿದ್ರೆ, ನಾನು ಒಬ್ಬ ಕಲಾವಿದ, ಒಬ್ಬ ಕಾನ್ಸ್ಟೇಬಲ್, ಇವೆರಡೂ ಬಹುಶಃ ನನ್ನ ಆರ್ಥಿಕ ಇದು ಗೊತ್ತಾಗ್ಬೋದು ನಿಮಗೆ ಅಲ್ಲಿ ಯಾವ ಮಟ್ಟದ್ದು ಇರ್ಬೋದು ಅಂತೇಳಿ. ಅವ್ರು ಪೂರ್ಣ ಒಂದು ಮನೆ ವರ್ಷ ಒಂದೂವರೆ ವರ್ಷ ಮನೆ ಮುಗಿಯೋಷ್ಟೊತ್ತಿಗೆ ನನ್ನ ಸಂಪೂರ್ಣ ವ್ಯಕ್ತಿತ್ವ ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು. ಹಾಗಾಗಿ ಲಾಸ್ಟಿಗೆ ಅವ್ರು ಒಂದು ಮಾತು ಹೇಳಿದ್ರು, ನಿಮ್ಮ ಕಡೆಯಿಂದ ಯಾವುದೇ ಸಂಭಾವನೆ ಅಥವಾ ಫೀಸನ್ನು ನಾ ಪಡೆಯೋದಿಲ್ಲ ಅಂತ ಹೇಳಿದ್ರು.
ಓಕೆ.
ನಾನು ಇಲ್ಲ ಸರ್ ತಗೋಬೇಕಾಗ್ತತಿ, ಇಲ್ಲ ನಮ್ಮ ಮನ್ಸಿಗೆ ಭಾರ ಆಗ್ತತಿ ಅಂತೇಳಿ. ತಗೊಂಡ್ರೆ ನನ್ನ ಮನ್ಸಿಗೂ ಭಾರ ಆಗ್ತೈತೆ, ಯಾಕಂದ್ರೆ ನೀವು ಸಾಮಾಜಿಕ ಒಂದು ಸರ್ವಿಸ್ ಕೊಡ್ಲಿಕ್ಕೆ ನೀವು ಇಷ್ಟು ಗಟ್ಟಿಯಾಗಿ ಇಷ್ಟು ಮನೇನ ಅಥವಾ ಒಂದು ಆರ್ಟ್ ಗ್ಯಾಲರಿನ ಮಾಡಕ್ಕೆ ತಯಾರಿ ಆದ ಹೊತ್ನ್ಯಾಗ ನನ್ನಂತರಿಂದ ಒಂದು ಸೇವೆ ನಿಮಗೆ ಕೊಡದೇ ಇದ್ರೆ ನನಗೆ ನನ್ನ ಆತ್ಮದ್ರೋಹ ಮಾಡ್ಕೊಂಡಂಗೆ ಆಗ್ತೈತೆ, ಹಾಗೆ ನಾನು ತಗೊಳ್ಳಲ್ಲ ಅಂತೇಳಿ ಒಂದು ಪೈಸನೂ ತಗೊಂಡಿಲ್ಲ ಸರ್.
ವೀಕ್ಷಕರೇ, ಈ ಮನೆಯಲ್ಲಿ ಏನು ಇದು ಕಾಂಟೆಂಪರರಿ ಮನೆ ಆದರೂ ರೂಮ್ನ ಡಿಸೈನ್ಗಳು ಅಥವಾ ಕಿಚನ್ನ ಡಿಸೈನ್ಗಳು ಇವೆಲ್ಲ ಸ್ವಲ್ಪ ಭಿನ್ನವಾಗಿದೆ. ಬನ್ನಿ, ನಾವು ಡೈನಿಂಗ್ ಏರಿಯಾಕ್ಕೆ ಬರೋಣ. ಓಪನ್ ಡೈನಿಂಗ್ ಏರಿಯಾ ಇದೆ, ಹಾಗೆಯೇ ಇಲ್ಲಿ ಸ್ಟೇರ್ ಕೇಸ್ ಇದೆ, ನೋಡ್ಬೋದು ಉಪ್ಪರಿಗೆ ಹೋಗ್ಲಿಕ್ಕೆ.
ಈ ಸ್ಟೇರ್ ಕೇಸ್ ಒಂದು ನಾನು ಹೇಳಿದ್ನಲ್ಲ, ಎಲ್ಲ ಕಡೆಗೂ ನಾನು ಒಂದು ನ್ಯಾಚುರಲ್ ಇದನ್ನ ಇಟ್ಕೊಂಡೇ ಮಾಡಿರ್ತಕ್ಕಂಥದ್ದು.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಹ್ಮ್ ಹ್ಮ್ ಹ್ಮ್
ಇದು ಕರೆಮತ್ತಿ ಕಟ್ಟಿಗೆಯಿಂದ ರೆಡಿ ಮಾಡಿರ್ತಕ್ಕಂಥ. ಕರೆಮತ್ತಿ ಕಟ್ಟಿಗೆ ಯಾಕೆ ಬಳಸ್ಕೊಂಡೆ ಅಂತ ಹೇಳಿದ್ರೆ, ಇದು ತುಂಬಾ ಗಟ್ಟಿ ಕಟ್ಟಿಗೆ, ಯಾವ ಕಾಲಕ್ಕೂ ಏನೂ ಆಗದೆ ಇರತಕ್ಕಂಥ ಒಳ್ಳೆ ಒಂದು ಗುಣ ಹೊಂದಿರತಕ್ಕಂಥ ಕಟ್ಟಿಗೆ.
ಓಹೋ. ಹ್ಮ್
ಹೆಚ್ಚೆನಚ್ಚ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಎರಡನೇ ಕಬ್ಬಣ ಅಂತ ಹೇಳ್ತಾರೆ ಎಲ್ಲರೂ.
ಓಹೋ ಓಹೋ
ಕಾರ್ಪೆಂಟರ್ ಕೇಳಿದ್ರೆ ಇದು ಕಬ್ಬಣ ಬಿಟ್ರೆ ನೆಕ್ಸ್ಟ್ ಗಟ್ಟಿಯ ಕಟ್ಟಿಗೆ ಒಳಗಡೆ ಇದು ಫೈನಲ್. ಇದು ಇದ್ರ ನೆಕ್ಸ್ಟ್ ನಂತರ ಸಾಗವಾನಿ ಅಂತ, ಇದು ಗಟ್ಟಿ ಒಳಗಡೆ ಬಹಳ ಫೇಮಸ್ ಇದು.
ಓ ಹ್ಮ್
ಈ ಸ್ಟೇರ್ ಕೇಸ್ಗೆ ಅದಕ್ಕೆ ಬೇಕು ಅಂತೇಳಿ ಇಲ್ಲಿ ಯಾವುದೇ ಇದು ನೋಡಿ ಬೇಕಾದ್ರೆ ಈ ಅಂತರ ಮೇಲೆ ನಿಂತಂಗೆ ಕಾಣಿಸ್ತದೆ.
ಓಕೆ.
ಇದೆಲ್ಲ ಸಪೋರ್ಟ್ ತಗೊಂಡಿರೋದು ಕೇವಲ ಇದೊಂದು ಮರದಿಂದ. ಇದು ಒರಿಜಿನಲ್ ಮರನೇ ಇಲ್ಲಿರೋದು.
ಹ್ಮ್ ಓ, ಇದು ಏನು ಮರ?
ಇದು ಕರೆಮತ್ತಿನೇ, ಇದು ಒರಿಜಿನಲ್ ಮರನೇ, ಇದು ಯಾವ್ದು ಕ್ರಿಯೇಟೆಡ್ ಅಲ್ಲ, ಯಾವ್ದೋ ಸಿಮೆಂಟ್ ಇಂದ ಮಾಡಿರ್ತಕ್ಕಂಥದ್ದಲ್ಲ.
ಕರಿಮತ್ತಿಯೇ.
ನನ್ನ ಮನೆ ಬಾಗಿಲ ಏನ್ ಮಾಡಿದಲ್ಲ ಅದೇ ರೀತಿಯೊಳಗೆ ನಾನು ಇದನ್ನ ಕುಂದಿರ್ಸಿರ್ತಕ್ಕಂಥದ್ದು.
ಹಾಂ ಹಾಂ ಹಾಂ. ಓ
ಇದ್ರೊಳಗಡೆ ಈ ಕಾಲುಗಳೆಲ್ಲ ಸೇರಿಸ್ಬಿಟ್ಟು ಸಪೋರ್ಟಿವ್ ಟೆಕ್ನಿಕಲಿ ಅಂದ್ರೆ ಇದ್ರದ್ದು ಭಾರ ಇಲ್ಲಿ ಹೊರಬೇಕು, ಇದ್ರ ಭಾರ ಇಲ್ಲಿ ಬಂದ್ ಲಾಕ್ ಆಗ್ಬೇಕು, ಇದರಿಂದ ಇದ್ರ ಭಾರ ಈ ಭಾರ ಕ್ಯಾರಿ ಆಗ್ತಾ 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 ಬಂದು ಇಲ್ಲಿ ನೆಲಕ್ಕೆ ಹೋಗ್ಬೇಕು.
ಹ್ಮ್ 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 ಹ್ಮ್
ಇದಕ್ಕೆ ಯಾವುದು ಮಧ್ಯಂತರ ಯಾವ ಸಪೋರ್ಟ್ ಇಲ್ಲ, ಈ ಕೇವಲ ಇದು ಸಪೋರ್ಟ್ ಬಿಟ್ರೆ ಇದ್ರದ್ದು ಭಾರ ಇಲ್ಲಿ ಹೋಗ್ಬೇಕು. ಈ ರೀತಿ ಒಂದೇನೋ ಟೆಕ್ನಿಕಲಿ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಮಾಡಿರ್ತಕ್ಕಂಥ ಸ್ಟೇರ್ ಕೇಸ್ ಇದು.
ಹ್ಮ್ ಹೀಗೆ ಬಂದ್ರೆ ಇಲ್ಲಿ ಅಡಿಗೆ ಮನೆ ಏರಿಯಾ ನೋಡ್ಬೋದು. ಈ ಅಡಿಗೆ ಮನೆ ಒಂದು ಭಿನ್ನವಾದಂಥ ಡಿಸೈನ್, ಏನು ಸರ್ಕ್ಯುಲರ್ ವಾಲ್ ಇರೋದ್ರಿಂದ ಇದು ಹೇಗೆ ಸರ್ ಈ ತರಹದ ಡಿಸೈನಿಗೆ ಬಂದ್ರಿ?
ಅದೇ ನಾ ಹೇಳಿದ್ನಲ್ಲ, ನನಗೆ ಅದು ಇಡೀ ನಾ ಮನೆ ಕಟ್ಟುವಾಗ ಇಲ್ಲಿ ಆ ಚೌಕಾಕಾರ ಅಥವಾ ಸ್ಕ್ವೇರ್ ಬಾಕ್ಸ್ ಅನ್ನ ನಾನು ಬ್ರೇಕ್ ಮಾಡ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಹಾಗಾಗಿ ಇದು ಒಂದು ಹಾಫ್ ಸರ್ಕಲ್ ತರ ಬಂದಿದೆ.
ಹ್ಮ್
ಒಂದು ಏನೋ ಒಂದು ಮನೆಯ ಒಂದು ಕಾರ್ನರ್ ಅನ್ನ ನಾನು ಸರ್ಕಲ್ ತರ ಕರುವು ಮಾಡ್ಕೊಂಡಿದ್ದೇನೆ ಅಂತೇಳಿ.
ಹ್ಮ್
ಆದ್ರೆ ಇದು ಒಪ್ಕೊಳ್ಬೇಕಾದ್ರೂ ಬಹಳ ಮನಸ್ಥಿತಿ ಬೇಕು. ಯಾಕಂದ್ರೆ ಅಡಿಗೆ ಮನೆಯನ್ನ ಕರುವು ಮಾಡ್ಕೊಂಡಾಗ ಹೆಚ್ಚು ನಮಗೆ ವಿರೋಧಗಳು ಬರೋದು ಮನೆ ನನ್ನ ಹೆಂಡತಿಯಿಂದ, ಅವ್ರವ್ರ ಪತ್ನಿಗಳಿಂದ.
ಹ್ಮ್ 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 <laughs>
ಯಾಕಂತ ಹೇಳಿದ್ರೆ ಅವ್ರಿಗೇನೋ ಒಂದು ಸ್ಪೇರ್ ಮೈಂಡ್ ಇರ್ತದೆ, ಆಮೇಲೆ ಎಲ್ಲೋ ಎಲ್ಲೋ ವಾಸ್ತು ಬ್ರೇಕ್ ಆಗ್ತದೆ ಅನ್ನುವಂಥದ್ದು, ಏನೋ ಅವ್ರಿಗೇನೇನೋ ತಲೆಗಳು ಇರ್ತವೆ.
ಓಕೆ. ಹ್ಮ್ ಆ ಆ
ಬಹುಶಃ ನನ್ನ ಹೆಂಡ್ತಿ ನಾನು ಭಾಳ ಅಪ್ರಿಷಿಯೇಟ್ ಮಾಡೋದೇನಂತ ಹೇಳಿದ್ರೆ, ನಾ ಏನ್ ಮಾಡ್ತೀನಿ ನನ್ನ ಎಲ್ಲ ಹುಚ್ಚಾಟಗಳಿಗೆ ಅವಳು ಸಾಥ್ ಒಪ್ಕೊಂಡಿರೋದು, ಅದು ಖುಷಿ ನನಗೆ.
ಹ್ಮ್ ಓಕೆ. <laughs> ಓಕೆ.
ಆಮೇಲೆ ಇಲ್ಲೆಲ್ಲ ಇದು ಸತಿಗೆ ರೌಂಡ್ ಅಪ್ ಬಂದ್ರೆ, ಆಮೇಲೆ ಇಲ್ಲಿ ನೋಡಿ ಇದೇನಂತ ಹೇಳಿದ್ರೆ ಅಕ್ಯುಪಂಕ್ಚರ್ ಸಿಸ್ಟಮ್ ಇದೆ.
ಓಕೆ. ಓಕೆ.
ಅಂದ್ರೆ ಇಲ್ಲಿ ಕೆಲಸ ಮಾಡೋಕ್ ನಿಂತಾಗ, ಅಡಿಗೆ ಮಾಡೋಕ್ ನಿಂತಾಗ, ಅಥವಾ ಇಲ್ಲಿ ಏನೋ ಹೆಚ್ಕೊಳಕ್ ನಿಂತಾಗ ಇಲ್ಲಿ ನನ್ನ ನ್ಯಾಚುರಲ್ ಕಲ್ಲುಗಳಿದೆ, ಇನ್ನು ಕಲ್ಲು ಮೂವ್ಮೆಂಟ್ ಇರ್ತದೆ ನೋಡಿದೆ, ಯಾವಾಗ್ಲೂ ಹಿಂಗಿರ್ತದೆ.
ಓಕೆ. ಹ್ಮ್ ಓಕೆ. ಹಾ. ಓಕೆ.
ಇಲ್ಲಿ ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದಾಗ ಅಕ್ಯುಪಂಕ್ಚರ್ ಸಿಸ್ಟಮ್ ಇರ್ತದೆ ಅಂತ.
Very nice. ಓಕೆ.
ಹೀಗಾಗಿ ಆಕ್ಚುಲಿ ನಮ್ಮ ಇಂಜಿನಿಯರ್ ಸ್ಕಿಲ್ ಇದು, ಇಲ್ಲ ಇಲ್ಲ ಅಕ್ಯುಪಂಕ್ಚರ್ ಸಿಸ್ಟಮ್ ಮಾಡೋಣ ಅಂತೇಳಿ ಈ ರೀತಿ ಅಂತೇಳಿ.
ಹಾ ಹಾ. ಓ. ಓಕೆ.
ಇಲ್ಲಿ ಇಲ್ಲಿ ಒಲೆ ಇದೆ, ಆ ಕಡೆ ಏನೋ ಹೆಚ್ಕೊಳಕ್ ಹಿಂಗೆಲ್ಲ ಮಾಡ್ಕೊಂಡು ನಿಂತಾಗ ಅವ್ರಿಗೆ ಯಾವಾಗಲೂ ಅಕ್ಯುಪಂಕ್ಚರ್ ಸಿಸ್ಟಮ್ ಸಿಗಲಿ ಅಂತೇಳಿ ಇದು ಎಲ್ಲರೂ ಬಳಸ್ಕೋಬಹುದು.
ಹ್ಮ್ ಹ್ಮ್
ಇದು ವೆರಿ ಸಿಂಪಲ್ ಕೆಲಸ.
ವೆರಿ ಸಿಂಪಲ್, ಹೌದು.
ಈಗೆಲ್ಲ ಏನಂದ್ರೆ ಇದಕ್ಕೆ ಸಂಬಂಧಪಟ್ಟ ಮ್ಯಾಟ್ಗಳು ಬಂದಾವ, ಇಷ್ಟಕ್ಕೆ ಯಾರು ತಗೊಳ್ಳೋದಿಲ್ಲ.
ಹ್ಮ್ ಹಾ.
ನಾವು ನ್ಯಾಚುರಲ್ ಅಂದ್ರೆ ಮಣ್ಣಿನ ಸ್ಪರ್ಶ, ಕಲ್ಲಿನ ಸ್ಪರ್ಶ ಕಾಲ್ಗಾಗ್ಬೇಕು ಅಂತೇಳಿ ಹೀಗಾಗಿ ಇದನ್ನ ಬಳಸ್ಕೊಂಡಿದ್ದೀವಿ ಅಂತ.
ಓಕೆ. ಓ, ಪಕ್ಕ ನಾನು ದೂರದಿಂದ ನೋಡುವಾಗ ಮ್ಯಾಟ್ ತರನೇ ಕಾಣ್ತಿದ್ದು, ಮ್ಯಾಟ್ ಅಲ್ಲ ಇದು.
ಮ್ಯಾಟ್ ಅಲ್ಲ ಇದು, ನ್ಯಾಚುರಲ್. ನಾವ್ ಏನಿಲ್ಲ, ಇವಾಗ ಲೈವ್ ಕಲ್ಲಿದೆ ನೋಡಿ, ಕಲ್ಲದೆ ಓಡಾಡ್ತದೆ.
ಅದೇ ಅದೇ, ಕರೆಕ್ಟ್,
ಇದು ಒಂದು ನೈಸರ್ಗಿಕವಾಗಿ ನಾವು ಮ್ಯಾಟ್ ಹಾಕಿದ್ರೆ ಈ ಸ್ಪರ್ಶ ಸಿಗಲ್ಲ.
ಸಿಗಲ್ಲ.
ನನಗೆಲ್ಲೋ ಹೊರಗಡೆ ಕಚ್ಚಾ ರಸ್ತೆಯಲ್ಲಿ ನಡೆದು ಫೀಲ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ರೆಗ್ಯುಲರ್ ಹೆಚ್ಚು ಸಮಯ ಇಲ್ಲಿ ಕಾಲ ಕಳೆಯೋದ್ರಿಂದ ಹೆಣ್ಮಕ್ಳಿಗೆ ಈ ಒಂದು ಅನುಭವ ಆಗಲಿ ಅಂತ ನಾವು ಇದು ಮಾಡಿರ್ತಕ್ಕಂಥದ್ದು.
ಓ, ರೈಟ್ ರೈಟ್. ಸೊ ನಿಮ್ಮ ಈ ಡಿಸೈನ್ಗೆ ನಿಮ್ಮ ಶ್ರೀಮತಿ ಅವರದ್ದು ಸಂಪೂರ್ಣ ಒಪ್ಪಿಗೆ ಸಿಕ್ತು ನಿಮಗೆ?
ಸಂಪೂರ್ಣ ಇರ್ಲಿಲ್ಲ ಅಂತ ಹೇಳಿದ್ರೆ ಕೊನೆಗೆ ಇವನ್ನ ಯಾರ ಮಾತು ಕೇಳಲ್ಲ ತಾನೆ, ತಿಳಿದಿದ್ದೇ ಮಾಡ್ತಾನ ಅಂತ ಹೇಳಿದ್ರು ಒಪ್ಕೊಂಡಿರ್ತಾಳೆ ನಾನು ಹೆಂಡತಿ.
<laughs> ಓಕೆ, <laughs> ರೈಟ್. ಸೊ ನೀವು ಮನೆ ನಿರ್ಮಾಣ ಮಾಡುವಾಗ ಬಹುಶಃ ಪೂಜಾ ರೂಮ್ ಅಂತ ಸಪರೇಟ್ ಮಾಡ್ಲಿಕ್ಕೆ ಹೋಗಿಲ್ಲ ನೀವು.
ಇರ್ಲಿಲ್ಲ. ಆಕ್ಚುಲಿ ನನಗೆ ಏನಂತ ಹೇಳಿದ್ರೆ ಈ ಪೂಜಾ ಕ್ವಾಣಿಗೆ ಅವಕಾಶನೇ ಇರಲ್ಲ.
ಹ್ಮ್ ಹ್ಮ್
ಮನೆ ಒಳಗಡೆನೆ ಒಂದು ದೊಡ್ಡ ಜಾಗ ಕೊಡುವಂತ ದೊಡ್ಡ ದೇವರಿಗೂ ಶ್ರೀಮಂತ ಆಗೋದು ಬೇಡ ಅಂತ ಒಂದು ಮನೋಭಾವನೆ ಇತ್ತು.
ಹ್ಮ್
ಕೊನೆಗೆ ನನ್ನ ಹೆಂಡತಿ ಇಲ್ಲ ಬೇಕು ನನಗೆ ನಿನ್ನೆ ನಂಬಿಕೆಯಲ್ಲಿ ಜೀವನ ಇತ್ತು, ನನಗಾದ್ರೂ ಬೇಕು ಅಂದಿದ್ದಕ್ಕೆ ಒಂದಿಷ್ಟು ಜಾಗ ಅವಳ ಇದ್ರ ಮಾಡಿಕೊಟ್ಟಿದ್ದೀನಿ ಅವಳಿಗೋಸ್ಕರ.
ಓಕೆ.
ಹೊರಗಡೆ ಗೇಟಲ್ಲಿ ಇಂಥದೊಂದು ಗಾಲಿ ನೋಡಿದ್ರಿ, ಅದೇ ಇನ್ನೊಂದು ಗಾಲಿ, ಒಂದೇ ಚಕ್ಡಿ ಎರಡು ಗಾಲಿಯನ್ನು ನಾವಿಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ರೈಟ್.
ಅದಕ್ಕೆ ಒಂದು ಲುಕ್ ಬರಲಿ ಅಂತೇಳಿ ಇಲ್ಲಿ ಟೆರ್ರಾಕುಟದ ಗಂಟೆಗಳನ್ನು ನಾನು ಇಲ್ಲಿ ಕಟ್ಟಿದ್ದೇನೆ.
ಓ, ಓಕೆ. ವೀಕ್ಷಕರು, ಇಲ್ಲಿ ಎರಡು ಬೆಡ್ರೂಮ್ ಇದೆ ಕೆಳಗೆ, ಇಲ್ಲೊಂದು ಇಲ್ಲೊಂದು. ಮೇಲೆ ಏನಿದೆ ಅದು ಪೂರ್ಣ Art Gallery. ಒಂದು ಬೆಡ್ರೂಮನ್ನು ನಾವಿಲ್ಲಿ ನೋಡೋಣ.
ಸೊ ಇದು ಇಲ್ಲಿಯ ಒಂದು ಬೆಡ್ರೂಮ್ ಇದೆ.
ಹಿಂಗೆ ಬರ್ರಿ.
ಇಲ್ಲಿ ಕೂಡ ಕಲಾವಿದರ ಅನೇಕ ಏನು ಚಿತ್ರಗಳಿಲ್ಲಿದೆ. ಸೊ ನೋಡ್ಬೋದು. ಇದೊಂದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದೆ ಇಲ್ಲಿ. ಸರ್, ಇಲ್ಲಿಂದ ನಿಮ್ಮ ಅಪ್ಸ್ಟೇರ್ಸಿಗೆ ಎಂಟ್ರಿ.
ಹಾಂ ಸರ್, ನಡೀರಿ.
ಸೊ ಇದು ಬಹಳ ಒಂದು ಖುಷಿ ಅನಿಸ್ತದೆ, ಇದರಲ್ಲಿ ನಡಿಲಿಕ್ಕೂ ಖುಷಿ ಅನ್ನಿಸ್ತಾ ಇದೆ.
ಒಂದು ಯುನಿಕ್ ಫೀಲ್.
<laughs>
ಇಲ್ಲಿ ನನ್ನ ಕಲಾಕೃತಿಗಳ ಒಂದು ಡಿಸ್ಪ್ಲೇಗೆ, ಪ್ರದರ್ಶನಕ್ಕೆ, ಆಮೇಲೆ ಬೇರೆಯವರು ಬಂದ್ರೂ ಎಕ್ಸಿಬಿಷನ್ ಮಾಡಲಿಕ್ಕೆ ಅವ್ರಿಗೂ ಜಾಗ ಮಾಡಿಕೊಡ್ತೇನೆ.
ಹ್ಮ್ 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 ಹ್ಮ್
ಸುಮಾರಷ್ಟು ಕಾರ್ಯಕ್ರಮಗಳು ಮಾಡ್ತೇವೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸಾಹಿತ್ಯಿಕ ಇರ್ಬೋದು, ಸಾಂಸ್ಕೃತಿಕ, ನಾಟಕ, ಸುಮಾರಷ್ಟು ನಾಟಕಗಳು ಆಗಿದ್ದಾವೆ.
ಹ್ಮ್
ಸಂಗೀತ ಕಾರ್ಯಕ್ರಮ ಮಾಡ್ತೇವೆ.
ಓ
ಹೀಗೆ ಸಾಂಸ್ಕೃತಿಕ ಲೋಕಕ್ಕೆ ಏನು ಬೇಕು ಅದಕ್ಕೊಂದು ದೊಡ್ಡದೇ ಇರದಿದ್ರು ನನಗೆ ಕೈಲಾಗದವಷ್ಟು ಜಾಗ ನಾನು ಇಲ್ಲಿ ಮಾಡಿಕೊಟ್ಟಿದ್ದೀನಿ ಸರ್.
ಹ್ಮ್ ರೈಟ್. ಸುಮಾರು ಒಂದು 50 ಜನ ಸೇರಿ ನೀವು ಕೂತ್ಕೊಳ್ಬೋದು.
ಕರೆಕ್ಟ್ 50 ಜನ ಕುಂದಿರ್ತಾರೆ, 50 ಜನ ಕುಂದಿರ್ತಾರೆ. ಆ ಕಡೆ ಒಂದು ವೇದಿಕೆ ಆಗುತ್ತೆ, ಇಲ್ಲಾಂದ್ರೆ ಈ ಕಡೆ ಒಂದು ವೇದಿಕೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಈ ರೀತಿ ಮಾಡ್ತಾ ಇರ್ತೇವೆ.
ಸೊ ಕಾರ್ಯಾಗಾರಗಳು, ಕಮ್ಮಟಗಳು ಇಂಥದ್ದೆಲ್ಲ ಮಾಡ್ತೀರಿ ಅಲ್ವಾ?
ಹೌದು, ಎಲ್ಲದು ಮಾಡ್ತೇವೆ. ಕಾರ್ಯಾಗಾರ ಕಮಿಟಿಗಳು,
ಹೆಚ್ಚಿಂದು ಚಿತ್ರಕಲೆಗೆ ಸಂಬಂಧಿಸಿದ್ದು
ಚಿತ್ರಕಲಾ ಪ್ರದರ್ಶನ, ಆಮೇಲೆ ಸಾಹಿತ್ಯಿಕ ಚಟುವಟಿಕೆ, ಪುಸ್ತಕಗಳ ವಿಮರ್ಶೆ ಮಾಡ್ತೀವಿ, ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಮಾಡ್ತೀವಿ.
ಸಾಹಿತ್ಯಿಕ ಚಟುವಟಿಕೆಗಳನ್ನು ಇಲ್ಲಿ ಮಾಡ್ತೀರಿ. ಓಕೆ ಓಕೆ.
ಹೆಚ್ಚು ಇಡೀ ಕರ್ನಾಟಕದಂತ ಎಲ್ಲರಿಗೂ ಗೊತ್ತಿರೋದು ಹಂಚಿನ ಮನೆ, ಮನೆ ಅನ್ನೋದಕ್ಕಿಂತ hanchinamani art gallery ಅಂತೇಳಿ ಆಗಿದೆ.
Art Gallery ಅಂತ ನಿಜ.
ಕೊನೆಗೆ ಅದೊಂದು Art Gallery ಆರ್ಟ್ ಅಂತ ನಾನು ಸುತ್ತಿಗೆ ಅದೇ ಹೆಸರು ಕಂಟಿನ್ಯೂ ಮಾಡಿಬಿಟ್ಟಿದ್ದೀನಿ, Art Gallery.
okay, ಮನೆಗೆ ಅದೇ ಹೆಸರಿಟ್ಟಿದ್ದೀರಾ, ಹಂಚಿನ ಮನೆ Art Gallery?
ಹೌದೌದು, hanchinamani art gallery ಅಂತ ಇಟ್ಟಿದ್ದೀನಿ.
ಯಾಕಂದ್ರೆ ಗೂಗಲ್ ನಲ್ಲಿ ನಾವು ನೋಡುವಾಗ ನಮಗೆ ಹಂಚಿನ ಮನೆ ಆರ್ಟ್ ಗ್ಯಾಲರಿ ಅಂತಾನೆ ಸಿಕ್ತು.
ಹಂಚಿನ ಮನೆ ಆರ್ಟ್ ಗ್ಯಾಲರಿ. ಹೌದು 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 ಸರ್.
<laughs> ಓಕೆ, ಸುಮಾರು ಎಷ್ಟು ಏರಿಯಾ ಇದೆ ಸರ್ ಇದು?
ಗ್ಯಾಲರಿನ ಹಿಂಗ 16 ಫೀಟ್ ಅಗಲ ಇದೆ, 40 ಫೀಟ್ ಉದ್ದ ಇದೆ ಸರ್.
ಹಾ ಹ್ಮ್ ಓ ಓಕೆ ಸರ್, ಹಾಗೆ ಇಲ್ಲಿ ಬಂದ್ರೆ ಇಲ್ಲೊಂದು ರೂಮ್ ಇದೆ.
ಹ್ಞೂ ಸರ್. ಇದು ನಮ್ಮದು ಕರ್ಮಭೂಮಿ.
ಓಕೆ, <laughs> ಹಾ,
ಇದಿಷ್ಟು ಜಾಗ. ಏನೇ ಉದ್ಭವ ಆಗ್ಬೇಕು ಅಂದ್ರೆ ಇದು ಇದು ಇಲ್ಲೇ.
ಇಲ್ಲೇ. ಓಕೆ ಓಕೆ.
ಹಾಂ ಸರ್.
ಬಹುಶಃ ನೀವು ದಿನದ ಅನೇಕ ವೇಳೆ ಇಲ್ಲೇ ಕಳಿತೀರೇನೋ ಅಲ್ಲ?
ಹೌದು, ನಾ ಅದ ಹೇಳಿದ್ನಲ್ಲ, ಇದು ಇಲ್ಲಿ ಈ ಮೇಲ್ಗಡೆ ಭಾಗ ಅಥವಾ ಈ ಸ್ಟುಡಿಯೋ ಅಥವಾ ಈ ರೂಮು, ಈ ಗ್ಯಾಲರಿ, ಈ ಜಾಗ ಇದೆಯಲ್ಲ, ಕೆಳಗಡೆ ನೋಡಿದ್ರಿ ನೀವು ಮನೆ ಅಂತೇಳಿ, ಅದು ಕೇವಲ ಹೊಟ್ಟೆ ತುಂಬಿಸ್ಕೊಳ್ಳೋ ಜಾಗ.
ಹಾ ಹ್ಮ್ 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 ಹ್ಮ್
ಇದು ಬ್ರೀದಿಂಗ್ ಪ್ಲೇಸ್ ಇದು ನನಗೆ.
ಓಕೆ,
ಇಲ್ಲಿ ನನಗೆ ಆಕ್ಸಿಜನ್ ಸಿಗ್ತದೆ, ಕೆಳಗಡೆ ನೀರು ಆಹಾರ ಸಿಗ್ತದೆ.
right okay, right right.
ಇದು ನನ್ನ ಬ್ರೀದಿಂಗ್ ಪ್ಲೇಸ್. ನಾನೇನೇ ಮಾಡಿದ್ರು ಇಲ್ಲಿ ಉಸಿರಾಡಿಸ್ತೇನೆ ಅಂತೇಳಿ.
ಇದು ನಿಮ್ಮ ಲೇಟೆಸ್ಟ್ ಕಲಾಕೃತಿಯ?
ಈ ಸದ್ಯ ಮಾಡಿರ್ತಕ್ಕಂಥದ್ದು.
Okay, right. ಬಹುಶಃ ನೀವು ಜನವರಿ 4ರ ಚಿತ್ರಸಂತೆಗೆ ರೆಡಿ ಆಗ್ತಾ ಇದ್ದೀರೇನೋ?
ಅದಕ್ಕಾಗಿ ರೆಡಿ ಆಗೋದಕ್ಕಿಂತ ನಾನು ರೆಗ್ಯುಲರ್ ಮಾಡ್ತಾ ಇರ್ತೇನೆ.
ಹಾ,
ಈ ಸಂದರ್ಭದಲ್ಲಿ ಯಾವ ರೆಡಿ ಇರ್ತಾವ ಅವನ್ನೆಲ್ಲ ತಗೊಂಡು ಹೋಗ್ತಾ ಇರ್ತೇನೆ.
ಓಕೆ, ಸರಿ ಸರಿ.
ಅದಕ್ಕಾಗಿ ಪ್ರಿಪ್ರೇಷನ್ ಏನ್ ಆಗ್ತಾರಲ್ಲ, ಯಾಕಂದ್ರೆ ನಾನು ನಿರಂತರ ಕೆಲಸ ಮಾಡ್ತಾ ಇರ್ತೇನಲ್ಲ, ನಿರಂತರ ನಡೀತಾ ಇರ್ತದೆ.
ನಿಮ್ಮದು ನಿರಂತರ ನಡೀತಾನೇ ಇರ್ತದೆ. ಹ್ಮ್ ಹ್ಮ್ ಹ್ಮ್
ಸುಮಾರಷ್ಟು ಕಂಟ್ರಿಗಳು ಸಹಿತ ನಾ ಹೋಗಿ ಬಂದಿದ್ದೀನಿ. ನಮ್ಮ
ಈ ಏನು ಕಲೆ ಸಲುವಾಗಿಯೇ?
ಕಲೆ ಸಲುವಾಗಿನೇ ಸುಮಾರು ಲಂಡನ್, ಸಿಂಗ್ಪೂರಲ್ಲೆಲ್ಲ ಹೋಗಿ ಒನ್ ಮ್ಯಾನ್ ಶೋ ಎಲ್ಲ ಆರ್ಗನೈಸ್ ಮಾಡಿದ್ದೇನೆ. ಮತ್ತೆ ನ್ಯೂಯಾರ್ಕ್ ಆಗಿದೆ, ಅದು ರಷ್ಯಾ ಆಗಿದೆ, ದುಬೈ ಆಗಿದೆ, ಎಲ್ಲ ಕಡೆ ಇಡೀ ನಮ್ಮ ಭಾರತದಾಗಂತೂ ಎಲ್ಲ ಮೆಟ್ರೋ ಸಿಟಿಗಳಲ್ಲಿ ನನ್ನ ಎಕ್ಸಿಬಿಷನ್ಸ್ ಎಲ್ಲ ನಡೀತಾ ಇರ್ತದೆ.
ಹ್ಮ್ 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 ನಿಮ್ದು ಎಕ್ಸಿಬಿಷನ್ ಆಗಿದೆ.
ಹಾ ಹೌದು ಸರ್.
ಓಕೆ ಸರ್, ಈ ಚಿತ್ರಕಲೆ ಒಂದು ಉದ್ಯೋಗವಾಗಿ ರಾದರ್, ಸೊ ಹೇಗೆ ಅದು ವಯಬಲ್?
ಇದಕ್ಕೆ ನೋಡಿ ಹೇಗಿದೆ ಅಂತ ಹೇಳಿದ್ರೆ, ಅದನ್ನ ಕಂಡ್ಕೊಂಡವ್ರಿಗೆ ಎಲ್ಲ ಇದೆ, ಕಂಡ್ಕೊಳ್ಳದೆ ಇದ್ದವ್ರಿಗೆ ಇಲ್ಲಿ ಏನೂ ಇಲ್ಲ ಚಿತ್ರಕಲೆಯಲ್ಲಿ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಸ್ವಲ್ಪ ಆ ಮಾರ್ಕೆಟಿನ ಜ್ಞಾನ ಬೇಕು ಅಂತೇಳಿ, ಆ ಕಾಂಟ್ಯಾಕ್ಟ್ಸ್ಗಳು ಬೇಕು ಅಂತೇಳಿ.
ಹ್ಮ್ ಹ್ಮ್
ಅದು ಅಷ್ಟು ಸುಲಭವಾಗಿ ಎಲ್ಲರಿಗೂ ಸಿಗೋದೂ ಇಲ್ಲ, ಸಿಕ್ಕರೆ ಅದನ್ನ ಉಳಿಸ್ಕೊಳ್ಳೋದು ಕಷ್ಟ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಚೆನ್ನಾಗಿದೆ, ಕಂಡ್ಕೊಂಡವನು ತುಂಬಾ ಚೆನ್ನಾಗಿ ಬದುಕ್ತಾನೆ. ಯಾವುದೇ ನೀವು ಎ ಗ್ರೇಡ್ ನೌಕರಿಗಂತೂ ಚೆನ್ನಾಗಿ ಬದುಕ್ಬೋದು ಕಲೆಯಿಂದ.
ಹ್ಮ್ ಹ್ಮ್
ಅದು ಕಂಡ್ಕೋಬೇಕು, ಅದು ಯಾವುದು ಕಷ್ಟಪಡದೆ ಬರೋದಲ್ಲ, ಕಷ್ಟಪಟ್ಟರೆ ಸುಖ.
ಹ್ಮ್ ಹ್ಮ್
ಯಾವಾಗಲೂ ಇದು ಯಾವಾಗಲೂ ಚಿತ್ರಕಲೆ ನಮ್ಮಿಂದ ಬೋಸೋದೇನಂತ ಹೇಳಿದ್ರೆ ಶ್ರಮನ ಬೋಸ್ತದೆ ಇದು, ಬೇರೆ ಏನನ್ನು ಬೋಸೋಲ್ಲ.
ಹ್ಮ್ ಹ್ಮ್ ಹ್ಮ್.
ನೀವು ಶ್ರಮ ಹಾಕಿದ್ರೆ ಅದೆಲ್ಲದನ್ನು ನಮಗೆ ವಾಪಸ್ ಕೊಡ್ತದೆ.
ಸರ್, ಇಲ್ಲಿ ಏನು ಫ್ಲೋರಿಂಗ್ ಮೆಟೀರಿಯಲ್ ಏನು ಸರ್ ಇದು?
ಈ ಕಟ್ಟಿಗೆ ಫೀಲ್ ತರ ಬರ್ತಕ್ಕಂಥ ಟೈಲ್ಸ್ ಇದು, ಎಲೆಕ್ಟ್ರಿಫೈಡ್ ಟೈಲ್ಸ್ ಅನ್ನು ನಾನು ಬಳಸ್ಕೊಂಡ್ರೆ ಸಣ್ಣ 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 ಪೀಸು, ಜಸ್ಟ್ 8 ಇಂಚ್ ಅಗಲ, 4 ಫೀಟ್ ಉದ್ದ ಇರ್ತಕ್ಕಂಥ ಸಣ್ಣ ಸಣ್ಣ ಸ್ಟ್ರಿಪ್ಸ್ ಇವು.
ಓಕೆ ಓಕೆ ಹ್ಮ್ ಹ್ಮ್. ಸೊ ವುಡ್ ಫಿನಿಶ್ ಇರುವಂತ vitrified tiles ಇದು.
Electrified wood finishing ಇರ್ತಕ್ಕಂಥದ್ದು.
okay. ನೀವು ಇಂಥ ಒಂದು ದೊಡ್ಡ ಕಲಾಕೃತಿಯನ್ನು ಮಾಡಲಿಕ್ಕೆ ಸುಮಾರು ಎಷ್ಟು ಟೈಮ್ ತಗೊಳ್ತೀರಿ?
ವಿಶೇಷ ಇಂಥ ಕಲಾಕೃತಿಗಳು ಸೃಷ್ಟಿ ಆಗ್ಬೇಕಂತ ಹೇಳಿದ್ರೆ ಬಹಳಷ್ಟು ಸಮಯ ಬೇಕು. ಯಾಕಂದ್ರೆ ಇದರಲ್ಲಿ ಈ ರೀತಿಯ ಕಂಟೆಂಪ್ರರಿ ಕಲಾಕೃತಿಗಳಲ್ಲಿ ತಕ್ಷಣಕ್ಕೆ ನಾನು ಒಂದು ಪಾಯಿಂಟನ್ನು ನನ್ನ ಮೈಂಡಲ್ಲಿ ಬಂದಾಗ ಅದನ್ನ ನೋಟ್ ಮಾಡಿರ್ತೀನಿ. ನೋಟ್ ಮಾಡೋದಂದ್ರೆ ಒಂದು ಕ್ಯಾನ್ವಾಸ್ ಮೇಲ್ಗಡೆ ಏನೋ ಒಂದು ಸಣ್ಣ ಸ್ಕೆಚ್ ಮಾಡಿರ್ತೀನಿ. ಅದು ನನ್ನ ಅಷ್ಟಕ್ಕೆ ನಿಲ್ಲೋದಿಲ್ಲ, ಎವ್ರಿ ಡೇ ಎಕ್ಸ್ಪೀರಿಯನ್ಸ್ ಆ್ಯಡ್ ಆಗ್ತಾ ಹೋಗ್ತದೆ. ಅವತ್ತು ನಾನು ನೋಟ್ ಮಾಡಿರ್ತಕ್ಕಂಥ ಏನು ಅನುಭವ ಆಗಿತ್ತು ಅದಕ್ಕೆ ವಿಸ್ತಾರ ಆಗ್ತಾ ಮಾಡ್ತಾ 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 ಬಣ್ಣ ಇರ್ಬೋದು, ಸ್ಟ್ರಕ್ಚರ್ ಇರ್ಬೋದು, ಅಥವಾ ನಾವು ಮಾಡ್ತಾ ಬಳಸ್ತಕ್ಕಂಥ ಮಟೀರಿಯಲ್ ಇರ್ಬೋದು, ಹಿಂಗೆ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದು ಬಹುಶಃ ಇದೊಂದು ಕಲಾಕೃತಿನ ಆಗ್ಬೇಕಂದ್ರೆ ಸುಮಾರು ಒಂದು 2 ವರ್ಷ ಟೈಮ್ ತಗೊಂಡಿದೆ.
ಓ, ಸೊ ಇದು ಕಟ್ಲಿಕ್ಕೆ ಸುಮಾರು ಎಷ್ಟು ಟೈಮ್ ತಗೊಳ್ತು ನಿಮಗೆ?
ಹೌದು, 1.5 ವರ್ಷ, 1.5 ವರ್ಷ ಟೈಮ್ ತಗೊಂಡಿದೆ ಸರ್.
1.5 ವರ್ಷ. ಓಕೆ. ವೆಚ್ಚ ಎಷ್ಟಾಯಿತು ಸರ್?
ಆ ಸಂದರ್ಭದಲ್ಲಿ ತುಂಬ ಕಡಿಮೆನೆ, ಒಂದು 60 ಲಕ್ಷ ಆಯಿತು.
ಓಕೆ,
ಇವತ್ತು ಏನು ನನಗೆ ಬದುಕ್ಲಿಕ್ಕೆ ಬೇಕೋ ಅದಿಷ್ಟೇ ಮಾಡ್ಕೊಂಡಿದ್ದೇನೆ ನಾನು.
ರೈಟ್.
ಆದರೆ ಹೆಚ್ಚು ಒತ್ತು ಕೊಟ್ಟಿರೋದು ಈ ಜಾಗಕ್ಕೆ, ಇಲ್ಲಿದೆಯಲ್ಲ ಇದು ನನ್ನ ಪ್ರಪಂಚ.
ಇದಕ್ಕೇನೆ. ಹೌದು, ರೈಟ್. ಇಲ್ಲಿ ಬಿಲ್ಡಿಂಗ್ ಬ್ಲಾಕ್ಸ್ ಏನು ಸರ್? ಅಂದರೆ ನೀವು ಗೋಡೆ ಕಟ್ಟಲಿಕ್ಕೆ ಏನನ್ನು ಬಳಸ್ಕೊಂಡಿದ್ದೀರಿ?
ಇಟ್ಟಿಗೆನೆ ಇಲ್ಲಿ ಹರಿಹರದ ಇಟ್ಟಿಗೆ ಭಾಳ ಫೇಮಸ್.
ಇಟ್ಟಿಗೆ. ಹಾಂ ಹಾಂ, ಸುಟ್ಟ ಇಟ್ಟಿಗೆ ಅಲ್ವಾ ಅದು?
ಹರಿಹರದಲ್ಲಿ ಪ್ರೊಡಕ್ಟ್ ಆಗ್ತಕ್ಕಂಥ ಇಟ್ಟಿಗೆ ಅಲ್ಲ, ಸುಟ್ಟಿಟ್ಟಿಗೆ, ಮಣ್ಣಿಂದ ಸುಟ್ಟಿಟ್ಟಿಗೆನ ಬಳಸ್ಕೊಂಡಿರ್ತಕ್ಕಂಥದ್ದು.
ಮಣ್ಣಿನ ಸುಟ್ಟ ಇಟ್ಟಿಗೆ. ಹ್ಮ್ ಹ್ಮ್
ಇನ್ನು ಕಾಮನ್ ಆಗಿ ಅದು ಸಿಮೆಂಟು, ಕಬ್ಬಣ ಅದೆಲ್ಲ ಬಳಸ್ಕೊಂಡಿದ್ದೇವೆ.
ಹ್ಮ್. Right. RCC roofing.
RCC roof ಇಲ್ಲಿ ಅದೆಲ್ಲ.
Okay. Foundation ಏನು ರೆಗ್ಯುಲರ್ ಕರ್ಗಲ್ಲಿನ ಫೌಂಡೇಶನ್?
ಹಾಂ, ರೆಗ್ಯುಲರ್ ಫೌಂಡೇಶನ್, ಏನು ಅದರೊಳಗೆ ಏನು ವಿಶೇಷತೆ ಇಲ್ಲ.
All right, very nice. So ಬಹಳ ಸುಂದರವಾದಂಥ ಒಂದು ಮನೆಯನ್ನು, ನನಗೆ ಅದೇ ಕನ್ಫ್ಯೂಷನ್, ಇದನ್ನು ಮನೆ ಅನ್ಬೇಕೋ ಇಲ್ಲ ಚಿತ್ರಕಲಾ ಗ್ಯಾಲರಿ ಅನ್ಬೇಕು ಅಂತ.
ಮನೇನೋ
ಸೊ ಏನು ಕಲಾಮಂದಿರ, ನಿಜವಾಗ್ಲೂ ಒಂದು ಅದ್ಭುತವಾದ ಕಲಾಮಂದಿರವನ್ನು ನೀವು ಏನು ನಿರ್ಮಾಣ ಮಾಡಿದ್ದೀರಿ ಮತ್ತು ಇದರ ಒಂದು home tour ಅನ್ನು ನಮ್ಮ ವೀಕ್ಷಕರಿಗೆ ಮಾಡಿಸಿದ್ದೀರಿ.
ಕಲಾಮಂದಿರ ಅಂದ್ಬಿಡಿ, ಕಲಾಮಂದಿರ ಅಂದ್ಬಿಡಿ.
ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you sir, thank you. ನೀವು ಅಲ್ಲಿ ಅಷ್ಟು ದೂರದಿಂದ ಬಂದು ನನ್ನ ಮನೆ, ನನ್ನ ಗ್ಯಾಲರಿಯನ್ನು ಜನಗಳಿಗೆ ಮುಟ್ಟಿಸ್ತಾ ಇದ್ರಿ. ವಿಶೇಷವಾಗಿ ನಮ್ಮ ಚಿತ್ರದುರ್ಗದಿಂದ ಶಿವಕುಮಾರ್ ಅವರು ಬಂದಿದ್ದಾರೆ. ಅಂದರೆ ಒಬ್ರಿಗೊಬ್ರು ಸಹಕಾರದಿಂದಲೇ ಇಷ್ಟೆಲ್ಲ ಕೆಲಸ ಆಗ್ಲಿಕ್ಕೆ ಸಾಧ್ಯ. ನಿಮ್ಮ ಇಬ್ಬರಿಗೂ ಸಹ ನಾನು ವೈಯಕ್ತಿಕವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ಕಲಾವಲಯದ ಪರವಾಗಿ ನಿಮಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
Thank you very much.